ಅಮ್ಮ ನಿನ್ನ ತೋಳಿನಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವ್ಯ. ಎಲ್ಲರಿಗೂ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ಅಮ್ಮ ಈ ಹೆಸರು ಕೇಳಿದಾಕ್ಷಣ ನಮ್ಮ ಮುಖದಲ್ಲಿ ತನ್ನಿಂದ ತಾನೇ ಮಂದಹಾಸ ಮೂಡುತ್ತೆ. ಅದರಲ್ಲೂ ನಮ್ಮ ಬಾಲ್ಯದಲ್ಲಿ ಅಮ್ಮನ ಪಾತ್ರವನ್ನ ನಾವು ವರ್ಣಿಸೋದಕ್ಕೆ ಪದಗಳೇ ಸಾಕಾಗೋದಿಲ್ಲ. ಅಮ್ಮ ಬಾಲ್ಯದಲ್ಲಿ ನಮ್ಮೆಲ್ಲ ಕೆಲಸಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾಳೆ. ಇವತ್ತು ಅವರವರ ಅಮ್ಮಂದಿರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಒಂದಷ್ಟು ಬಾಲ ಕಲಾವಿದರಿದ್ದಾರೆ. ಮೊದಲಿಗೆ ಅವರನ್ನೆಲ್ಲ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಎಲ್ರಿಗೂ ಕೂಡ ಕಾರ್ಯಕ್ರಮಕ್ಕೆ welcome. Okay, ಈಗ ಅವರವರ ಪರಿಚಯವನ್ನ ಅವರವರೇ ಮಾಡ್ಕೊಳ್ತಾರೆ. ಮೊದಲಿಗೆ ಮಧುಸೂದನ್.
ನನ್ನ ಹೆಸರು ಮಧುಸೂದನ್ ಅಂತ, ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಂತ್. ನಾನು ಇವಾಗ ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಂತ್. ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ.
ಓಕೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿಶ್ನಿ. ನಾನು ಐದನೇ ಕ್ಲಾಸ್ ಓದ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧು, ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಿ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಓಕೆ ಎಲ್ಲರೂ ಕೂಡ ಅವರವರ ಪರಿಚಯವನ್ನ ಮಾಡಿಕೊಟ್ರು. ಈಗ ಅವರು ಅವರವರ ಅಮ್ಮನ ಬಗ್ಗೆ, ಅವರವರ ಅಮ್ಮನೊಟ್ಟಿಗೆ ಅವ್ರು ಯಾವ ತರ ಬಾಂಧವ್ಯವನ್ನ ಹೊಂದಿದ್ದಾರೆ, ಯಾವ ತರ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇವತ್ತು ಈಗ ನಾವೆಲ್ಲ ಅಮ್ಮಂದಿರ ದಿನಾಚರಣೆಯ ಸಂಭ್ರಮದಲ್ಲಿದ್ದಾರೆ. ಸೊ ಅವರವರ ಅಮ್ಮನ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮೊದಲಿಗೆ ಶಿವಾನಿ ಮಾತಾಡ್ತಾಳೆ. ಶಿವಾನಿ, ನಿಂಗೆ ಅಪ್ಪ ಅಮ್ಮ ಇಬ್ರಲ್ಲಿ ಯಾರು ಮೊದಲಿಗೆ ತುಂಬಾ ಇಷ್ಟ? ಯಾರು
ಇಬ್ರು ಇಷ್ಟ.
ಆ ತುಂಬಾ ಇಷ್ಟ ಯಾರು? ನಿನ್ನನ್ನು ಟೇಕ್ ಕೇರ್ ಮಾಡೋದು ಜಾಸ್ತಿ, ನೀನ್ ಶೂಟಿಂಗ್ ಹೋಗ್ತೀಯಾ, ಸ್ಕೂಲ್ಗೆ ಹೋಗ್ತೀಯಾ, ಮನೇಲಿ ನಿನ್ನನ್ನು ಮ್ಯಾನೇಜ್ ಮಾಡ್ಬೋದು, ಯಾರು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ?
ಅಮ್ಮ.
ಓಕೆ, ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಾರೆ ನಿನ್ ಕೆಲಸದಲ್ಲಿ?
ಅಮ್ಮಗೆ ನಾನು ತುಂಬ ಕಷ್ಟ ಕೊಡ್ತೀನಿ, ಆದರೆ ಅವ್ರು ಏನು ಪರವಾಗಿಲ್ಲ ಬಿಡು ಅಂತಂತಾರೆ. ಅದಕ್ಕೆ ಅಮ್ಮ.
ಹೋ, ಅಮ್ಮ ಅಂದ್ರೆ ನಿಂಗೆ ತುಂಬಾ ಇಷ್ಟ ಹಂಗಾದ್ರೆ. ಓಕೆ, ನೆಕ್ಸ್ಟ್ ಸಿಂಧು. ಅಮ್ಮ ಅಂದ್ರೆ ನಿಂಗೆ ಎಷ್ಟು ಇಷ್ಟ? ಎಷ್ಟು ಬಾಂಡೇಜ್ ಇದೆ ಅಮ್ಮನ ಜೊತೆ ನಿಂಗೆ?
ಅಮ್ಮ ತುಂಬ ಹೆಲ್ಪ್ ಮಾಡ್ತಾರೆ, ಶೂಟಿಂಗ್ ಎಲ್ಲ ಕರ್ಕೊಂಡು ಮನೇಲೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ.
ಓಕೆ, ದೀಕ್ಷಾ.
ಅಮ್ಮ ಅಂದರೆ ನನಗೆ ತುಂಬ ಇಷ್ಟ. ಹೆಲ್ಪಿಂಗ್ ಅಂದರೆ ಪ್ರಾಜೆಕ್ಟಲ್ಲಿ ಅಮ್ಮನೇ ಫಸ್ಟ್ ಬರೋದು.
ಓಕೆ, ಯಾವಾಗ್ಲೂ ಹಾಗಾದ್ರೆ ಎಲ್ಲ ಪ್ರಾಜೆಕ್ಟನ್ನು ಅಮ್ಮನೇ ಮಾಡ್ಕೊಡ್ತಾರಾ?
ಇಲ್ಲ, ಅಮ್ಮ ಹೆಲ್ಪ್ ಮಾಡ್ತಾರೆ.
ಓಕೆ, ಈಗ ಶೂಟಿಂಗ್ ಹೋಗ್ಬೇಕಾಗತ್ತೆ, ಒಂದ್ ಕಡೆ ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ ಸ್ಕೂಲಲ್ಲಿ, ಇನ್ನೇನೋ ಇರುತ್ತೆ, ಸ್ಕೂಲಿದ್ದು ಹೋಮ್ವರ್ಕ್ಗಳಿರುತ್ತೆ, ಅದನ್ನ ಮ್ಯಾನೇಜ್ ಮಾಡಬೇಕು, ನಿನ್ನನ್ನು ಮನೇಲಿ ಸ್ಕೂಲಿಗೆ ರೆಡಿ ಮಾಡಬೇಕು, ಈ ಕಡೆ ಶೂಟಿಂಗ್ ಇದ್ದಾಗ ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ಬೇಕು, ಡೈಲಾಗ್ಸ್ ಪ್ರಾಕ್ಟೀಸ್ ಅದೆಲ್ಲ ನೀವು ಎಲ್ಲದಕ್ಕೂ ಅಮ್ಮನನ್ನೇ ಡಿಪೆಂಡ್ ಆಗ್ತೀರಾ ಅಥವಾ ಅಪ್ಪನೂ ಕೂಡ ಹೆಲ್ಪ್ ಮಾಡ್ತಾರಾ?
ಹೌದು. ಅಪ್ಪ ಶೂಟಿಂಗಿಗೆ ಬರಲ್ಲ, ಅಮ್ಮ ಬರ್ತಾರೆ, ಅಮ್ಮ ಹೆಲ್ಪ್ ಮಾಡ್ತಾರೆ.
ಓಕೆ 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 ಗರ್ಲ್ಸ್ ಮಾತಾಡಿದ್ರು ಅವರವರ ಅಮ್ಮನ ಬಗ್ಗೆ. ಈಗ ನಮ್ಮ ಜೊತೆ ಬಾಯ್ಸ್ ಕೂಡ ಇದ್ದಾರೆ, ಅವ್ರು ಕೂಡ ಮಾತಾಡೋಕೆ ಕಾತುರಾಗಿದ್ದಾರೆ. ಮೊದಲಿಗೆ ಜಯಂತ್, ಅಮ್ಮ ಅಂದ್ರೆ ಏನ್ ಅನ್ಸುತ್ತೆ? ಮೊದ್ಲಿಗೆ ಅಮ್ಮ ಅಂದ್ರೆ ಏನ್ ನೆನಪಾಗತ್ತೆ ನಿಂಗೆ?
ಕಾರ್ ಮೆಡಿಸನ್ ಅವರು ಕಣ್ ಕಾಣಿಸಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಆದ್ರೆ ಅವ್ರ ಅಮ್ಮನೇ ಎಲ್ಲ ಹೇಳ್ಕೊಟ್ಟು ಅವ್ರನ್ನ ಅವರೇ ಈಗ ಪವರ್ ಕಂಡಿಡ್ದಿರೋದು.
ಹ್ಮ್ ಓಕೆ.
ಅದಕ್ಕೆ ನಮ್ಮ ಲೈಫಲ್ಲಿ ತಾಯಿ ಅನ್ನೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ yes, okay,
ಏನೇ ಆದರೂ ನಮ್ಮ ಹ್ಯಾಂಡ್ಸ್ ಅಂದರೆ ತಾಯಿ.
ವೆರಿ ಗುಡ್. ಹೌದು. ಓಕೆ
ನಮ್ಮಮ್ಮ ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತಾರೆ.
ಓಕೆ
ನಾವು ದೊಡ್ಡರ ಮೇಲೆ ಏನೇ ಹೆಸರು ಮಾಡಿದ್ರು ನಮ್ಮ ಪೇರೆಂಟ್ಸ್ಗೆ ಹೋಗುತ್ತೆ ನೇಮ್.
ಓಕೆ ಹೌದು. ಸೊ ನಿನಗೆ ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಾರೆ?
ತುಂಬ ಹೆಲ್ಪ್ ಮಾಡ್ತಾರೆ. ಯಾವುದೇ ಕೆಲಸ ಆಗಿದ್ರು ಫಸ್ಟ್ ಅವರು ಅವ್ರ ಕೆಲಸ ಏನೇ ಇರಲಿ, ತುಂಬ ಕಷ್ಟ ಇದ್ರೂ ಬಂದು ಹೆಲ್ಪ್ ಮಾಡ್ತಾರೆ.
ಹ್ಮ್ ಓಕೆ, ನೆಕ್ಸ್ಟ್ ಹೇಮಂತ್, ಅಮ್ಮನ ಬಗ್ಗೆ ಏನು ಹೇಳ್ತೀಯಾ?
ಅಮ್ಮ ಅಂದರೆ ಇವಾಗ ಅಪ್ಪ ಅಮ್ಮ ಅಂದರೆ ನಮ್ಗೆ ಎರಡು ಕಣ್ಣಿದ್ದಂಗೆ.
ಎಸ್,
ಒಂದು ಕಣ್ಣಿಲ್ಲ ಅಂದರೆ ಒಂದು ಕಣ್ಣಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಅದಕ್ಕೆ ಇಬ್ಬರೂ ಬೇಕು.
ಹ್ಮ್
ಅದರಲ್ಲಿ ತಾಯಿ ನಮ್ಮ ಒಂಬತ್ತು ತಿಂಗಳು ಹೊತ್ತು ಹೊತ್ತು ಸಾಕಿ ಬೆಳೆಸಿದ್ದಾರೆ.
ಎಸ್, ಹೌದು.
ಅದಕ್ಕೆ ಎಲ್ಲ ತಂದೆ ಎಲ್ಲ ಮಕ್ಕಳಿಗೆ ಅಮ್ಮ ಇರಬೇಕು.
ಹ್ಮ್ ಹ್ಮ್
ಯಾರಿಗೆ ಅಮ್ಮ ಇಲ್ವೋ ಬೇಜಾರು ಮಾಡ್ಕೋಬೇಡಿ.
ಹ್ಮ್ ಹ್ಮ್
ನಮ್ಮ ಕನ್ನಡ ಅಂದರೆ ನಮ್ಮ ಕನ್ನಡ ತಾಯಿಯೇ ನಮಗೆ ಒಂದು ದೊಡ್ಡ ತಾಯಿ ಇದ್ದಂಗೆ.
ಓಕೆ, ನೆಕ್ಸ್ಟ್ ನಮ್ಮ ಹೀರೋ ರೆಡಿ ಆಗಿದ್ದಾರೆ, ಅವ್ರು ಮಾತಾಡ್ತಾರೆ. ಅಮ್ಮನ ಬಗ್ಗೆ ನೀವೇನು ಹೇಳ್ತೀರಾ? ಮೊದ್ಲಿಗೆ ಅಮ್ಮ ಅಂದ್ರೆ ಏನ್ ನೆನಪಾಗತ್ತೆ ಮಧುಸೂದನ್ ಅವ್ರಿಗೆ?
ಎಲ್ಲರೂ ಹೇಳ್ತಾರೆ
ಹ್ಮ್
ದೇವರು ಕಾಣಿಸಲ್ಲ, ಆದರೆ ಕಣ್ಣಿಗೆ ಕಾಣಿಸೋ ದೇವರು ಒಬ್ಬರೇ ಅಪ್ಪ ಅಮ್ಮ.
ಎಸ್, ಯಾ, ಹಾ
ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಮ್ಮನೇ.
ಹಾ
ಅಮ್ಮ ಅವರೇ ನಮ್ಗೆ ಮೊದಲನೇ ಗುರು.
ಹಾ
ಅವರೇ ಎಲ್ಲ ಹೇಳ್ಕೊಡ್ತಾರೆ, ಮತ್ತು ನಮಗೆಲ್ಲ ಹೆಲ್ಪ್ ಮಾಡ್ಕೊಡ್ತಾರೆ, ಅಡುಗೆ ಮಾಡ್ಕೊಡ್ತಾರೆ, ಎಲ್ಲ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಎಸ್, ಹಾ ಹೌದು. ಓಕೆ ಓಕೆ, ಕೊಡಿ ಇಲ್ಲಿ. ಓಕೆ, ಈಗ ನೆಕ್ಸ್ಟ್ ಶಿವಾನಿ. ಹಾಂ, ಅಮ್ಮ ಅಂದರೆ ಈಗ ಒಂದು ಕಡೆ ಶೂಟಿಂಗ್ ಇರುತ್ತೆ ಒಂದು ನಿಂಗೆ, ಇಲ್ಲ ಇನ್ನೊಂದು ಸ್ಕೂಲಲ್ಲಿ ಒಂದ್ಸಲ ಎಕ್ಸಾಮ್ ಇರುತ್ತೆ, ಎರಡೂ ಒಟ್ಟೊಟ್ಟಿಗೆ ಬಂದಾಗ, ಅಥವಾ ಇನ್ನೇನೋ ಫಂಕ್ಷನ್ ಇರಬೇಕು, ಅದಕ್ಕೆ ಪ್ರಾಜೆಕ್ಟ್ಗಳನ್ನು ಕೊಡ್ತಾರೆ ಸ್ಕೂಲಲ್ಲಿ. ಸೊ ಅಮ್ಮ ಹೇಗೆ ನಿಮ್ಮನ್ನೆಲ್ಲ ರೆಡಿ ಮಾಡ್ತಾರೆ?
ಅಮ್ಮ ಅಂದರೆ ನಂಗೆ ಇಷ್ಟ, ಅವರಿಂದನೇ ನಾನು ಇಲ್ಲಿರೋದು.
ಹ್ಞೂ ಹ್ಞೂ
ಮೊದಲು ನಾನು ಮಿಲಾನ ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ನಂಗೆ ಮಾತಾಡೋಕೆ ಬರ್ತಿದ್ದಿಲ್ಲ, ಅದೇ ಮಾತಾಡ್ತಿದ್ದೆ.
ಹ್ಞೂ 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 ಓಕೆ
ಎರಡೆರಡು ಪೇಜ್ ಕೊಡೋರು, ಹೇಳ್ತಿದ್ದೆ. ಅಮ್ಮನೇ ನಂಗೆ ಡೈಲಾಗು ಎಕ್ಸ್ಪ್ರೆಷನ್ಸ್ ಹೇಳ್ಕೊಡೋರು. ಅವರಿಂದಂದರೆ ಅವರಿಂದನೇ ನಾನು ಫಿಲಮ್ಸು ಸೀರಿಯಲ್ಸ್ ಎಲ್ಲ ಮಾಡೋಕ್ಕೆ ಕಾರಣ.
ಓಕೆ ಓಕೆ ಸಿಂಧು, ಹಾಂ, ನಿಂಗೆ ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತ?
ಅಮ್ಮ ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಞೂ
ಈ ಇನ್ನು ಸ್ಕೂಲ್ಗೆ ಹೋಗಬೇಕು, ಎಕ್ಸಾಮ್ಗೆ ಹೋಗ್ಬೇಕು ಅಂದರೆ ತುಂಬ ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಞೂ
ರೆಡಿ ಮಾಡೋದು ಎಲ್ಲ ಮಾಡ್ತಾರೆ.
ಹ್ಞೂ
ಅದಕ್ಕೆ ಅಮ್ಮ ಅಂದರೆ ನಂಗೆ ತುಂಬ ತುಂಬ ಇಷ್ಟ.
ಓಕೆ, ಕೀರ್ತಿ, ಅಮ್ಮನ ಥರ ಯಾವ ಥರ ಇರುತ್ತೆ ಬಾ ಅಮ್ಮ? ಯಾವ ಥರ ನೋಡ್ಕೊಳ್ತಾರೆ, ಯಾವ ಥರ ಮ್ಯಾನೇಜ್ ಮಾಡ್ತಾರೆ? ನೀನೆಲ್ಲ ಕೆಲಸಗಳನ್ನ ಅಮ್ಮನೇ ಮ್ಯಾನೇಜ್ ಮಾಡೋದಲ್ಲ, ಯಾವ ಥರ ಮ್ಯಾನೇಜ್ ಮಾಡ್ತಾರೆ?
ಈಗ ನನಗೆ ಸದ್ಯಕ್ಕೆ ಹುಷಾರಿರಲ್ಲ, ಹೋಮ್ ವರ್ಕ್ಗೆ ಇದು ನನಗೆ ಮಾಡೋಕ್ಕಾಗಲಿಲ್ಲ ಅಂದರೂ ನನ್ನನ್ನು ಕೂರಿಸಿ ಹೇಳ್ಕೊಟ್ಟು ಆರಾಮಾಗಿ ಮಾಡ್ತಾರೆ.
ಹ್ಞೂ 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 ಹಾಂ ಹ್ಞೂ
ನನಗೆ ಮ್ಯಾಥ್ಸ್ ಕೆಲವೊಂದು ಸತಿ ತುಂಬ ತುಂಬ ಕಷ್ಟ ಆಗ್ತಿತ್ತು.
ಹ್ಞೂ
ಸೊ ಲಾಸ್ಟ್ ಎಕ್ಸಾಮ್ಗೆ ಎ ಪ್ಲಸ್ ಬರಲೇಬೇಕು ಅಂತ ಕಷ್ಟಪಟ್ಟು ಅಮ್ಮ ಓದಿಸಿ ಫಾರ್ಟಿ ಫೈವ್ ಮಾರ್ಕ್ಸ್ ಬಂದಿದೆ.
ಹ್ಞೂ ಓ ಹೌದಾ? ಓಕೆ, ಹಾಗಾದ್ರೆ ಎಲ್ಲ ಕೆಲಸಕ್ಕೂ ಅಮ್ಮ ಬೇಕೇ ಬೇಕು ನಿಂಗೆ.
ಹ್ಞೂ, ಅಮ್ಮ ಬೇಕು.
ಓಕೆ, ನೆಕ್ಸ್ಟ್ ಜಯಂತ್, ಈಗ ಸ್ಕೂ ಸ್ಕೂಲು ಶೂಟಿಂಗು ಒಂದು ಕಡೆ ಇನ್ನೇನೋ ಫಂಕ್ಷನ್ಸ್ ಇರತ್ತೆ, ನೀವು ಯಾವತ್ತೂ ಬ್ಯುಸಿ ಇರ್ತೀರಾ. ಸೊ ನಿಮ್ಮ ಟೈಮಿಂಗ್ಸನ್ನೆಲ್ಲ ಮ್ಯಾನೇಜ್ ಮಾಡೋದು ಅಮ್ಮ ಯಾವ ಥರ ಮ್ಯಾನೇಜ್ ಮಾಡ್ತಾರೆ?
ನಮ್ಮ ಅಮ್ಮನಿಗೆ ಎಷ್ಟೇ ಕಷ್ಟ ಇದ್ರೂ ಅವ್ರು ನಮ್ಮ ಕೆಲಸಕ್ಕೋಸ್ಕರ ಬಂದೇ ಬರ್ತಾರೆ.
ಹೌದು.
ಫಸ್ಟ್ ಆಫ್ ಆಲ್ ನಮ್ಮಮ್ಮ ತುಂಬ ಒಳ್ಳೆಯವರು.
ಹ್ಮ್
ಎಲ್ಲ ಕೆಲ್ಸಕ್ಕೆ ಬಂದರೂ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಓಕೆ
ಸ್ಕೂಲಲ್ಲಿರ್ಬೋದು, ಏನಾದರೂ ನಮ್ಮಮ್ಮ ಬರ್ತಾರೆ. ಆಮೇಲೆ ಈ ಥರ ಶೂಟಿಂಗ್ ಇದ್ದಾಗ ಬೇರೆ ಕಡೆ ಹೋಗ್ಬೇಕಂದಾಗ ನಮ್ಮ ಮಮ್ಮಿ ಮ್ಯಾನೇಜ್ ಮಾಡ್ತಾರೆ.
ಓಕೆ ಓಕೆ ಹೇಮಂತ್, ಅಮ್ಮ ಯಾವ ಥರ ನಿಮ್ಮ ಟೈಮನ್ನು ಮ್ಯಾನೇಜ್ ಮಾಡ್ತಾರೆ, ಯಾವ ಥರ ನೋಡ್ಕೊಳ್ತಾರೆ ನಿಮ್ಮನ್ನು ಟೋಟಲ್ ಆಗಿ?
ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ.
ಓಕೆ.
ನಮಗೆ ಒಂದೊಂದು ಟೈಮು ನಮ್ಮ ಮಮ್ಮಿ ಮೇಲೆ ಕೋಪ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಒಂದೊಂದು ಟೈಮ್ ಎರಡು ದಿನ ದೋಸೆ ಮಾಡು, ಅಮ್ಮ ಯಾಕಮ್ಮ ಇನ್ನೊಂದು ದಿನನೂ ದೋಸೆ ಅಂತ ಕೋಪ ಬರುತ್ತೆ.
ಹಾಂ ಹಾಂ ಮಾಡಿದ್ದನ್ನೇ ಮಾಡ್ತೀಯಾ ಡೈಲಿ, ನಿನ್ನೆನೂ ದೋಸೆ ಇವತ್ತು ದೋಸೆ.
ಮಾಡ್ತೀಯ ಅಲ್ಲಿ ಅಂತಾರೆ. ಇವತ್ತು ದೋಸೆ ಅದು ನಮ್ಗೆ ಗೊತ್ತಿರಲ್ಲ ಅವ್ರ ಕಷ್ಟ ಏನಿರುತ್ತೋ ಇಂದು.
ಓಕೆ. ಹಾಂ ಹೌದು ಹೌದು ಹೌದು.
ಅವ್ರ ಕೈಲಿ ಹುಷಾರಿಲ್ಲ ಅಂದರೂ ನಾವು ಇದೇ ಬೇಕು ಅದೇ ಬೇಕು ಅಂತಾರೆ.
ಓಕೆ. ಹಾಂ
ನಮ್ಮ ಮಮ್ಮಿಗೆ ಒಂದೇ ಹೇಳೋದು thanks.
ಹ್ಞೂ
ನಾನು ಇಲ್ಲಿ ಇರೋ ಕಾರಣ ನಮ್ಮ ಮಮ್ಮಿನೇ ನನ್ನ ಇಷ್ಟು ಎಲ್ಲೇ ಹೋದ್ರು ಕಷ್ಟಪಟ್ಟು ಕರ್ಕೊಂಡೋಗಿ ಮಾಡಿಸಿ ನಮ್ಮ ಮಮ್ಮಿಗೆ ತುಂಬ thanks.
ಹಾಂ ಹೌದು ಹೌದು. ಹ್ಞೂ
ನನ್ನ ಅಂದರೆ ತಾಯಿ ಋಣ ಯಾವತ್ತೂ ತೀರ್ಸೋಕ್ಕಾಗಲ್ಲ ಅಂತ ಎಲ್ಲರೂ ಹೇಳ್ತಾರೆ.
ಹಾಂ
ಅದು ತಾಯಿ ಋಣ ಯಾವತ್ತೂ ತೀರ್ಸೋಕ್ಕಾಗಲ್ಲ.
ಹೌದು. ಓಕೆ.
ನಮ್ಗೇನಾನ ಒಂದು ಕಷ್ಟಕ್ಕೆ ಬರ್ತಾರಲ್ಲ ಅವಾಗೇ ತಾಯಿ ಬೆಲೆ ಗೊತ್ತಾಗೋದು.
ಹ್ಞೂ ನೆಕ್ಸ್ಟ್ ಮಧುಸೂದನ್, ಅಮ್ಮ ಅಂದರೆ ಅಮ್ಮ ಶೂಟಿಂಗ್ ನೋಡ್ಕೊಳ್ತಾರೆ, ನಿಂದು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ, ಈ ಕಡೆ ನಿಂಗೆ ಬೇಕಾದ್ದು ಮಾಡ್ಕೊಡ್ತಾರೆ, ಶಾಪಿಂಗ್ ಹೋಗ್ತೀಯ ಅಮ್ಮನ ಜೊತೆ, ಎಲ್ಲದಕ್ಕೂ ಅಮ್ಮ. ಸೊ ಅಮ್ಮ ಹೇಗೆ ಎಲ್ಲವನ್ನ ಮ್ಯಾನೇಜ್ ಮಾಡ್ತಾರೆ?
ಹಾಂ
ಅಮ್ಮನಿಗಿರೋದು ಎರಡೇ ಕೈ ಎರಡೇ ಕಾಲು, ಸೊ ಹೇಗೆ ಮ್ಯಾನೇಜ್ ಮಾಡ್ತಾರೆ ಇಷ್ಟು ಕೆಲಸಗಳನ್ನ?
ಹಾಂ ನಮ್ಮ ಮಮ್ಮಿಗೆ ಹುಷಾರು ಇಲ್ಲದೆ ಇದ್ದಾಗ ನಾನು ಏನು ನಾನು ಏನು ಕೇಳಿದ್ರು ಕೊಡಿಸ್ತಾರೆ.
ಹಾ ಹ್ಮ್ ಹಾ
ಮತ್ತೆ ನಾನು ಏನು ಕೇಳಿದ್ರು ಅಡುಗೆ ಮಾಡು ಅಂತ ಅಂದರು ಮಾಡ್ತಾರೆ.
ಹಾ ಓಕೆ.
ಆಮೇಲೆ ನಂಗೆ ಶೂಟಿಂಗ್ ಹೋಗುವಾಗ ಅವರು ಮೇಕಪ್ ಮಾಡ್ತಾರೆ, ಮೇಕಪ್ ನಾನು ಇರಲಿಲ್ಲ ಅಂತ ಅಂದರೆ.
ಹಾ ಹೌದಾ? ಓ ಹೌದಾ? ಓಕೆ.
ಆಮೇಲೆ ಶೋಸ್ಗೆಲ್ಲ ಹೋಗ್ತೀವಲ್ಲ, ಅಲ್ಲೂ ಅಷ್ಟೇ ನಮ್ಮ ಮಮ್ಮಿ ನಮ್ಮ ಮಮ್ಮಿ ನನ್ಗೆ ಇರಲೇಬೇಕು ಹೊರಗಡೆ ಹೋದಾಗ, ಇಲ್ಲಾಂದರೆ ಆಗಲ್ಲ ನನಗೆ.
ಹಾ ಹ್ಮ್ ಹ್ಮ್ ಓಕೆ ಓಕೆ. ಈಗ ನೆಕ್ಸ್ಟ್ ಒಂದು ಕ್ವಶನ್, ನಿಮ್ಮಮ್ಮ ನೀವು ಕೂಡ ಆಕ್ಟ್ ಮಾಡ್ತೀರಾ, ಫೈಟ್ ಮಾಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಹಾಗೆ ನಿಮ್ಮ ಅಮ್ಮನ ಹತ್ರ ಏನಾದರೂ ಸ್ಪೆಷಲ್ ಟ್ಯಾಲೆಂಟ್ ಇದೆಯಾ? ಅಮ್ಮ ಏನಾದರೂ ಎಕ್ಸ್ಪರ್ಟ್ ಅಂತ ಇದೆಯಾ? ಏನು ಹೇಳ್ತೀಯಾ ಅಮ್ಮನ ಬಗ್ಗೆ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿ ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಡ್ಯಾನ್ಸ್ ಮಾಡ್ತಿದ್ರು, ಅವ್ರ ಕಲೆ ನನಗೂ ಬಂದಿದೆ.
ಓ ಹೌದಾ? ಓ ಹೌದಾ, ರಕ್ತದಲ್ಲೇ ಬಂದ್ಬಿಟ್ಟಿದೆ ಹಂಗಾದ್ರೆ.
ಹಾಂ
ಎಲ್ಲ ಅಮ್ಮನ ಹತ್ರ ಅಮ್ಮ ಮೊದಲು ಅವರು ಚೈಲ್ಡ್ಹುಡ್ ಅಲ್ಲಿ ಇರುವಾಗ ಡ್ಯಾನ್ಸ್ ಮಾಡ್ತಾ ಇದ್ರಂತೆ.
ಹಾಂ ಹೌದು, ನಿಜವಾಗ್ಲೂ ಅಮ್ಮನ ಪಡ್ಕೊಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು.
ಓಕೆ ಓಕೆ ಓಕೆ. ನೀನು ತುಂಬ ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡಿದ್ಯಲ್ಲ, ಎಷ್ಟು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ಯಾ?
ಫಾರ್ಟಿ ಮಾಡಿದ್ದೀನಿ.
ಓಕೆ, ಅಲ್ಲೊಂದು ಅಮ್ಮನ ಪಾರ್ಟ್ ಮಾಡ್ತಾರೆ ಕೆಲವರು, ನಿಮಗೆ ಅಮ್ಮನ ರೋಲ್ ಇರುತ್ತಾರೆ.
ಹಾಂ, ಅಮ್ಮನ ರೋಲ್ ಮಾಡಿ.
ಏನ್ ಡಿಫ್ರೆನ್ಸ್ ಕಾಣ್ತದೆ ನಿಮ್ಮ ಅಮ್ಮ ಮತ್ತೆ ಆಕ್ಟಿಂಗ್ ಮಾಡೋ ಅಮ್ಮ, ರಿಯಲ್ ಅಮ್ಮ ಮತ್ತೆ ರೀಲ್ ಅಮ್ಮ ಹೆಂಗಿರತ್ತೆ?
ಇಲ್ಲ, ರಿಯಲ್ ಅಮ್ಮನೇ ಇಷ್ಟ ನನಗೆ.
ಹೌದಾ?
ಹಾಂ,
ಓಕೆ. ಅವ್ರ ಹತ್ರ ಕೂಡ ಅವರು ಕೂಡ ಚೆನ್ನಾಗಿ ನೋಡ್ಕೊಳ್ಳಲ್ವಾ ನಿಮ್ಮನ್ನ?
ಎಲ್ಲಿ ಅದು ಬರೀ ಆ್ಯಕ್ಟಿಂಗ್ ಮಾಡ್ತಾರಷ್ಟೇ.
ಶೂಟಿಂಗ್ ಅಲ್ಲಿರೋ ಅಮ್ಮ ರೀ ಆಕ್ಟಿಂಗ್ ಅಲ್ಲಿ ಮಾತ್ರ. ಸೊ ಹಾ ಹೌದು ಹೌದು.
ಫ್ಯೂಚರ್ ಅಮ್ಮ ನಮ್ಮ ಬಗ್ಗೆ ಫುಲ್ಲು ಕೇರ್ ತಗೊಂತಾರೆ.
ಓಕೆ, ನೆಕ್ಸ್ಟ್ ಹೇಮಂತ್, ನಿಮ್ಮ ಅಮ್ಮನ ಹತ್ರ ಸ್ಪೆಷಲ್ ಟ್ಯಾಲೆಂಟ್ ಅಮ್ಮ ಏನಾದ್ರು?
ನಮ್ಮ ಮಮ್ಮಿ ನಮ್ಮ ಮಮ್ಮಿ ನೈನ್ತು ಟೆಂತಲ್ಲಿ ಓದ್ಬೇಕಾದ್ರೆ ಭರತನಾಟ್ಯಂ ಮಾಡ್ತಿದ್ರು.
ಓಕೆ.
ಭರತನಾಟ್ಯಂ ಚೆನ್ನಾಗಿದ್ರು.
ಓಕೆ.
ಫಸ್ಟು ನಾನು ಹುಟ್ಮೇಲೆ ನಾನು ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ಅವರು ಗಣೇಶ ಕುಣಿಸ್ತಿದ್ರು.
ಓಕೆ.
ಅವಾಗ ಆರ್ಕೆಸ್ಟ್ರಾ ಫಂಕ್ಷನ್ ಮಾಡ್ತಿದ್ದೆ, ಅಲ್ಲಿ ಸುಮ್ಮನೆ ಕುಣಿತಿದ್ದೆ.
ಹ್ಞೂ
ಅವಾಗ ನಮ್ಮ ಮಮ್ಮಿ ಇವ್ನು ಡ್ಯಾನ್ಸ್ ಮಾಡ್ಬೋದು ಅಂತ ಭರತನಾಟ್ಯಂಗೆ ಹಾಕ್ತರು.
ಹ್ಞೂ
ನಂಗೆ ಭರತನಾಟ್ಯಮಲ್ಲಿ ಒಂಚೂರು ಏನೂ ಕಲ್ತಿಲ್ಲ.
ಓಕೆ.
ಆಮೇಲೆ ವೆಸ್ಟರ್ನಲ್ಲಿ ಹಾಕ್ತರು, ಚೆನ್ನಾಗಿ ಮಾಡಿದೆ.
ಹ್ಞೂ
ಆಮೇಲೆ ಪುಟಾಣಿ ಪ ಕುಣಿಯೋಣ ಬಾರ ಮಾಡಿದೆ ಸೆವೆ ಸೆವೆನ್ ಏಯ್ಟು.
ಹ್ಞೂ
ಆಮೇಲೆ ತಿರ್ಗಾ ಪುಟಾಣಿ ಪಂಟ್ರು ಮಾಡಿದೆ.
ಓಕೆ ಓಕೆ ಹಾಗಾದ್ರೆ ನೀವೆಲ್ಲ ಫ್ರೆಂಡ್ಸ್ ಅವಾಗ ಅವಾಗ ಒಂದೊಂದು ಶೋದಲ್ಲಿ ಒಂದೊಂದು ಸೀರಿಯಲಲ್ಲಿ ಮೀಟ್ ಆಗ್ತಾನೆ ಇರ್ತೀರಾ.
ಇವನು ಸಿಕ್ಕಿದ ಪರಿಚಯದ ಮಧು. ಹಾಂ,
ಸದ್ಯ ಯಾವ ಸಿನಿಮಾ ಮಾಡ್ತಾ ಇದೀಯಾ? ಅವೆಲ್ಲ ಸಿನಿಮಾಗಳನ್ನ ಮುಗಿಸಿದಿ, ಸೀರಿಯಲ್ಸ್ ಏನಿದೆ?
ಇವಾಗ ನಾನು ಇವನ ಜೊತೆ ದಂಡುಪಾಳ್ಯ ಮಾಡ್ತಾಯಿದ್ದೀನಿ.
ದಂಡುಪಾಳ್ಯ. ಓಕೆ. ಹ್ಞೂ
ಆಮೇಲೆ ಯೋಗಿ ಸರ್ ಜೊತೆ ಜಾನಕಿ ರಾಮ ಮಾಡ್ತಾಯಿದ್ದೀನಿ.
ಓಕೆ ಓಕೆ.
ಆಮೇಲೆ Johnny Lever Hindi actor, comedy Hindi actor, ಅವ್ರ ಜೊತೆ ನಾನು ಗರ್ರ ಅಂತ ಫಿಲಮ್ ಮಾಡ್ತಾಯಿದ್ದೀನಿ.
ಹೌದು ಹೌದು, ರೆಹಮಾನ್ ಅವರು ಅವ್ರು.
ರೇಮಾನ್ ಅವರು ಮತ್ತು ಸಾಧು ಕೋಕಿಲ, ಜಗ್ಗೇಶ್ ಅವ್ರ ಅವ್ರ ಜೊತೆ ಎಲ್ಲ ಗರ್ ಗರ ಅಂತ ಫಿಲಮ್ ಮಾಡ್ತಾಯಿದ್ದೀನಿ.
ಓಕೆ. ಹೌದು ಹೌದು ಹೌದು. ಓಕೆ ಓಕೆ.
ನಾನು ಸುಮಾರು ಫಿಲಮ್ ಮಾಡಿದ್ದೀನಿ. ಆಮೇಲೆ ರೀಸೆಂಟಾಗಿ ಇನ್ನು ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗುತ್ತೆ ಕೀಟ್ಲೆ ಕೃಷ್ಣ ಅಂತ.
ಹ್ಞೂ ಹ್ಞೂ ಓಕೆ ಓಕೆ, ಅಲ್ಲೂ ಸಹ ನೀವು ಒಟ್ಟಿಗೆ ಆಗಿದ್ದೀರಾ.
ಅದರಲ್ಲಿ ಇವನು ನಮ್ಮ ಫ್ರೆಂಡಾಗಿ ಫ್ರೆಂಡಾಗಿ ಮಾಡಿದ್ದಾನೆ.
ಓಕೆ okay
ಆಮೇಲೆ ಪುಟಾಣಿ ಪಂಟ್ರು ಸಿ ಇದರಲ್ಲೂ ಸಿಕ್ಕಿದ್ದಾನೆ.
okay
ನಾನು ವಿನ್ನರು, ಇವನು ರನ್ನರು. ತುಂಬ ಖುಷಿ ಆಗುತ್ತೆ.
okay ಓಕೆ ಹೇಮಂತ್, ಎಷ್ಟು ಸಿನಿಮಾ ಮಾಡಿದ್ಯಾ, ಸೀರಿಯಲ್ಸು? ನೆಕ್ಸ್ಟ್ ಸದ್ಯ ಯಾವ ಸಿನಿಮಾ ಇದೆ?
ನಾನು ಇದಕ್ಕಿಂತ ಮುಂಚೆ ಜಾಗ್ವಾರ್, ಹೆಬ್ಬುಲಿ, ಸೀಸರ್, ಭರ್ಜರಿ, ಓಂಕಾರ ಎಂಬ, ಭೂತದ ಮನೆ ಮೂವೀಸ್ ಮಾಡಿದ್ದೀನಿ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ May twenty six same day Tab movie ಅಂತ ರಿಲೀಸ್ ಆಗುತ್ತೆ.
ಓಕೆ, ಇಬ್ರು ಒಂದೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಾ? ಹಾಂ ಹಾಂ.
ಒಂದೇ ಸಿನಿಮಾ ಅಲ್ಲ, ನಂದು Tab diff same twenty six release ಆಗ್ತಿದೆ.
okay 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 ಇಬ್ರು. ಹಾಂ ಓಕೆ, ಇಬ್ಬರ ಸಿನಿಮಾ ಕೂಡ ಒಂದೇ ಡೇಟ್ಗೆ ರಿಲೀಸ್ ಆಗ್ತಾ ಇದೆ. Okay okay okay. Next Keerthi, ಎಷ್ಟು ಸೀರಿಯಲ್ಸ್ ಮಾಡಿದ್ಯಾ? ಸಿನಿಮಾ ಯಾವುದಿದೆ ಸದ್ಯ?
ಈಗ ಫೈವ್ ಜಿ ರಿಲೀಸ್ ಆಗ್ತಾ ಇದೆ, ಡೇಟ್ ಗೊತ್ತಿಲ್ಲ ಸಾರಿ, ಆದರೆ ಅದು ರಿಲೀಸ್ ಆಗುತ್ತೆ ನನಗೂ ಹೇಳಿದ್ದಾರೆ.
ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ
ಸೊ ಈಗ ಅವನು ಮತ್ತು ಶ್ರಾವಣಿ ಅಂತ ಸೀರಿಯಲ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಕೃಷ್ಣ ರುಕು ಬದ್ಮಾಶ್ ಮಾಡಿದ್ದೀನಿ ಹೇಮಂತ್ ಜೊತೆ.
ಹ್ಞೂ ಹ್ಞೂ
ಆಮೇಲೆ ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಮಾಡಿದ್ದೀನಿ.
ಹ್ಞೂ
ಅಷ್ಟು ಮಾಡಿದ್ದೀನಿ. ಇನ್ಯಾವುದು ಇನ್ನು ಬೋರ್ ಆಗೋಯ್ತಕ್ಕ.
ಹ್ಞೂ ಬೋರ್ ಆಗೋಯ್ತಾ? ಯಾಕೆ?
ಅಮ್ಮ ಮನೇಲಿ ಇದು ಮನೇಲಿ ಓದೋಕೆ ಕಷ್ಟ ಆಗ್ತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ ಓಕೆ. ನನಗೊಂದು ಪ್ರಶ್ನೆ, ಅಮ್ಮ ನಿಮಗೆಲ್ಲ ಸಪೋರ್ಟ್ ಮಾಡ್ತಾರೆ, ಒಂದ್ ಕಡೆ ನೀವು ಕೂಡ ಬ್ಯುಸಿ ಆಗಿರ್ತೀರಾ, ಒಂದ್ ಕಡೆ ಸ್ಕೂಲಲ್ಲಿ ನೋಡ್ಕೋಬೇಕು, ಎಕ್ಸಾಮ್ ಬಂದ್ರೆ ಪ್ರಿಪೇರ್ ಆಗಬೇಕು, ಹೋಮ್ವರ್ಕ್ ಮಾಡಬೇಕು, ಇಲ್ಲ ಶೂಟಿಂಗ್ ಹೋಗ್ಬೇಕು, ಅಲ್ಲಿ ಡೈಲಾಗ್ ಪ್ರಾಕ್ಟೀಸ್ ಮಾಡಬೇಕು.
ಹಾಂ,
ಸೊ ಹೊರೆ ಆಗಲ್ವಾ? ಕಷ್ಟ ಅನ್ಸ ಅನ್ಸಲ್ವಾ? ಹೆಂಗಾಗತ್ತೆ ಅಂತ?
ಇಲ್ಲ, ಅಮ್ಮ ಹೇಳ್ಕೊಟ್ಟಿದ್ದಾರೆ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊ, ನಿನಗೆ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕು, ನೀನು ಪಾಸ್ ಆಗ್ತೀಯ ಅಂತ.
ಹ್ಮ್ ಹಾ ಓಕೆ. ಸಿಂಧು, ಸಿನಿಮಾ ಸೀರಿಯಲ್ಸ್ ಬಗ್ಗೆ ನಿಮ್ಮ?
ವಂದನ ಮಾಡಿದ್ದೀನಿ, ಕೂಗು ಮಾಡಿದ್ದೀನಿ, ಅವನ ಜೊತೆ ಜಾನ್ ಜಾನ್ ಜನಾರ್ದನ್ ಮಾಡಿದ್ದೀನಿ, ಮತ್ತು ಸಂತೋಷ್ ಟೈಫಾಯ್ಡ್ ಮಾಡಿದ್ದೀನಿ, ಬದ್ಮಾಶ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹಾ. ಓಕೆ ಓಕೆ. ಪುಟ್ಟಿ ಶಿವಾನಿ, ನೀನೆಷ್ಟು ಸಿನಿಮಾ ಮಾಡಿದ್ದಿ, ಸೀರಿಯಲ್ಸ್?
ನಾನು ಮೊದಲು ಮಿಲನ ಮಾಡ್ತಿದ್ದೆ, ಅದು ಮುಗೀತು. ಗೀತಾಂಜಲಿ ಮಾಡ್ತಿದ್ದೀನಿ, ಅದು ಸ್ವಲ್ಪ ದಿನ ಇದೆ.
ಹ್ಮ್
ಆಮೇಲೆ ನಾನು ಫಿಲಮ್ಸ್ ತುಂಬ ಮಾಡಿದ್ದೀನಿ. ಜಾನ್ ಜಾನಿ ಜನಾರ್ದನ್, ಪಟಾಕಿ. ಪಟಾಕಿ ಈಗ ರಿಲೀಸ್ ಆಗ್ತಿದೆ.
ಹ್ಮ್
ಹಾಂ, ಪಟಾಕಿ, ಜಾನ್ ಜಾನಿ ಜನಾರ್ದನ್, ಟೈಟಲ್ ಬೇಕಾ, ಎಷ್ಟೊಂದು ಮಾಡಿದ್ದೀನಿ.
ಓಕೆ, ಮಕ್ಕಳು ಅವರವರ ಅಮ್ಮಂದ್ರ ಬಗ್ಗೆ ಮಾತಾಡಿದ್ರು. ಇನ್ನಷ್ಟು ಮಕ್ಕಳ ಜೊತೆ ಮಾತಾಡೋದಿದೆ, ಅದಕ್ಕಿಂತ ಮುಂಚೆ ನೀವು ತಗೊಳ್ಳಿ ಪುಟ್ಟದೊಂದು ಬ್ರೇಕ್. ಬ್ರೇಕ್ ಆದ್ಮೇಲೆ ಅಮ್ಮ ನಿನ್ನ ತೋಳಿನಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಲ್ಲ ಚೋಟಾ ಚಾಂಪಿಯನ್ಸ್ ಅವರವರ ಅಮ್ಮನ ಬಗ್ಗೆ ಮಾತಾಡಿದ್ರು. ಅವ್ರ ಜೊತೆ ಇನ್ನಷ್ಟು ಮಾತಾಡೋದಿದೆ, ನಿಮಗೆ ಇನ್ನಷ್ಟು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಅವ್ರು ರೆಡಿ ಆಗಿದ್ದಾರೆ. ಬನ್ನಿ ಅವ್ರ ಹತ್ರ ಹೋಗೋಣ. ಓಕೆ, ನಮ್ಮ ಬಾಲ ಕಲಾವಿದರು ಅವರ ಅಮ್ಮನ ಬಗ್ಗೆ ಇನ್ನಷ್ಟು ಮಾತಾಡ್ತಾರೆ, ನಿಮಗೆ ಇನ್ನಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಮೊದಲಿಗೆ ಶಿವಾನಿ, ಅಮ್ಮ ಯಾವ ಥರ ಹೆಲ್ಪ್ ಮಾಡ್ತಾರೆ, ಯಾವ ಥರ ನಿನ್ನ ಕೆಲಸಗಳಲ್ಲೆಲ್ಲ ಜೊತೆಯಾಗಿರ್ತಾರೆ ಅಂತ ಹೇಳಿದ್ರಿ. ಅಮ್ಮ ಕೋಪ ಬಂದಾಗ ಯಾವ ಥರ ಇರ್ತಾರೆ, ಯಾವ ಡೈಲಾಗು ಸಾಮಾನ್ಯ ಹೊಡಿತಾರಮ್ಮ ಕೋಪ ಬಂದಾಗ?
ಅಮ್ಮ ನಮ್ಮ ಭಾಷೆಯಲ್ಲಿ ಏ ಏ ಜಾಜೆ ಈ ಅಂಚಂಫ ಅಂತ.
ಓಕೆ, ತುಳುವಲ್ಲಿ ಬೈದ್ ಬಿಡ್ತಾರೆ. ಓಕೆ, ಯಾಕೆ ನೀನು ಹಂಗೆ ಮಾಡ್ತೀಯಾ ಅಂತ. ಓಕೆ, ಇನ್ನೂ ಕೋಪ ಬಂದ್ರೆ, ತುಂಬ ಕೋಪ ಬಂದಿದೆಪ್ಪ ಅಮ್ಮನಿಗೆ.
ತುಂಬ ಕೋಪ ಬಂದಿದೆ ಅಂತ ಟಪ್ ಅಂತ ಹೊಡೆದ್ಬಿಡ್ತಾರೆ.
ಹೌದಾ? ವಾರದಲ್ಲಿ ಎಷ್ಟು ಸಲ ಈ ಥರ ಸೀನ್ಗಳು ಬರುತ್ತೆ ಮನೆಯಲ್ಲಿ?
ತುಂಬ ಸರಿ.
ಹೌದಾ, ಡೈಲಿ ಹೊಡಿತಾರ ಅಮ್ಮ?
ಹ್ಞೂ, ನಾನು ತಪ್ಪು ಮಾಡಿದ್ರೆ ಹೊಡಿತಾನೆ
ಓಕೆ, ಅಮ್ಮ ಹೊಡಿಯೋದ ಜಾಸ್ತಿ, ಅಪ್ಪ ಹೊಡಿತಾರ?
ಅಮ್ಮ.
ಓಕೆ, ಹೇಮಂತ್, ನಿಮ್ಮಮ್ಮ ಯಾವ ಥರ ಕೋಪ ಬಂದಾಗ ರಿಯಾಕ್ಷನ್ ಹೇಗಿರುತ್ತೆ ಅಮ್ಮಂದು?
ಏ ಡಬ್ಬ ನನ್ನ ಮಗನೇ, ಯಾಕೋ ಹಿಂಗೆ ಮಾಡಿದೆ, ಮಾಡೋಕೆ ಕೆಲಸ ಇದ್ದಿಲ್ವಾ ಬೇರೆ ಕಡೆ ಹೋಗಿ ಮನ್ಕೋ ಹೋಗೋ ಅಂತಾರೆ.
ಓಕೆ, ಇದು ನೈಟ್ ಎಲ್ಲ ಏನಾದರೂ ಕಿತಾಪತಿ ಮಾಡಿದ್ರೆ ಹಿಂಗಿರುತ್ತೆ. ಸೊ ಆಟ ಆಡ್ಲಿಕ್ಕೆ ಹೋಗಿದ್ಯಾ, ಇಲ್ಲ ಹೋಮ್ವರ್ಕ್ ಅಮ್ಮ ಹೇಳಿದ ಟೈಮ್ಗೆ ಮಾಡಿಲ್ಲ, ಎಕ್ಸಾಮಿಗೆ ಸರಿ ಪ್ರಿಪೇರ್ ಆಗಲಿಲ್ಲ, ಯಾವ ಆವಾಗ ಯಾವ ಥರ ಇರುತ್ತೆ ರಿಯಾಕ್ಷನ್?
ಅವಾಗ ಯಾಕೋ ಹಿಂಗೆ ಮಾಡಿದೆ ಅಂತ ಅಮ್ಮ ನನ್ನಿಷ್ಟ ಹೋಗಮ್ಮ ಅಂದಿದ ತಕ್ಷಣ ಒಂದು ಪಟ್ ಅಂತ ಹೊಡಿತಾರೆ.
ಓಕೆ, ಗೊತ್ತೇ ಆಗಲ್ಲ ಇದು ಎಲ್ಲಿಂದ ಬಿತ್ತು ಅಂತ.
ಬಿತ್ತು ಅಂತ ಗೊತ್ತಾಗಲ್ಲ, ಹತ್ಬಿಡ್ತೀನಿ ಚೆನ್ನಾಗೆ.
ಓಕೆ, ಹಾಂ, ಓಕೆ, ಅವಾಗ ಅಪ್ಪ ಏನು ಬಂದು ಸಪೋರ್ಟ್ ಏನು ಮಾಡಲ್ವಾ?
ಆಮೇಲೆ ಅವರು ಅವ್ರ ಕೆಲಸ ಏನು, ಅಪ್ಪ ಇದ್ರೆ ನಾನು ಕಿಂಗೆ ಮನೇಲಿ, ಅಪ್ಪ ಇದ್ರೆ ಕಿಂಗೆ.
ಹೌದಾ? ಓ ಹೋ ಹೋ, ಹಾಗಾದ್ರೆ ನಿಮಗೆ ಅಪ್ಪಂದು ಫುಲ್ ಸಪೋರ್ಟ್ ಇದೆ ತಮಗೆ.
ನನ್ನ ನಮ್ಮ ನಮ್ಮ ಡ್ಯಾಡಿ ಇವತ್ತು ಹಾಂ.
ಓಕೆ, ಜಯಂತ್, ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ಸೀನ್ಗಳು ಕೋಪ ಬಂದಾಗ, ಖುಷಿ ಆದಾಗ?
ನಮ್ಮ ಮಮ್ಮಿ ಯೂಶ್ವಲಿ ತುಂಬ ಕೋಪ ಮಾಡ್ಕೊಳ್ಳಲ್ಲ, ಸಾಫ್ಟಾಗಿ ಹೇಳ್ತಾರೆ.
ಓ, ನಿನ್ನ ಲಕ್ ಹಾಗಾದ್ರೆ. ಹಾಂ, ಓಕೆ, ನೋಡೇ ಇಲ್ಲ ಹಾಗಾದ್ರೆ ಅಮ್ಮ ಕೋಪ ಮಾಡ್ಕೊಂಡಿದ್ದು ಒಮ್ಮೆ ಕೂಡ.
ಕೆಲವೊಂದು ಸತಿ ನೋಡಿದ್ದೀನಿ ಒನ್ಸ್.
ಓಕೆ, ಓ ಯಾವ ಥರ ಇರತ್ತೆ ಅಮ್ಮ ಕೋಪ ಮಾಡ್ಕೊಂಡ್ರೆ?
ಅಂದರೆ ನಮ್ಮಮ್ಮ ಬೈತಾರೆ, ಏನಕ್ಕೆ ಅದು ಮಾಡಿದ್ಯಾ, ಅದು ತಪ್ಪು ಅಂತಾರೆ.
ಏ ಓಕೆ
ಜಾಸ್ತಿ ಏನು ಹೊಡಿಯಲ್ಲ, ಅವಾಗ ಅವಾಗ ತುಂಬ ಕೋಪ, ದೊಡ್ಡ ತಪ್ಪು ಮಾಡಿದರೆ ಆ ಥರ ಹೊಡಿತಾರೆ.
ಓಕೆ, ಅಮ್ಮ ಖುಷಿ ಆದಾಗ ಯಾವ ಥರ ಇರುತ್ತೆ ಮುಖದಲ್ಲಿ, ಫೇಸಲ್ಲಿ ಯಾವ ಥರ ಎಕ್ಸ್ಪ್ರೆಷನ್ಸ್ ಇರುತ್ತೆ?
ನಮ್ಮಮ್ಮ ಒಂಥರ ಆಗ ಫುಲ್ ಹ್ಯಾಪಿ, ಒಂದು ಗ್ರ್ಯಾಂಡ್ ಸೆಲೆಬ್ರೇಷನ್ ಥರ ಇರುತ್ತೆ.
ಓಕೆ, ಇರುತ್ತಾ? ಓಕೆ ಓಕೆ, ಹಾಗಾದ್ರೆ ನೀನು ಬೈಗಳು ಬೈಸ್ಕೊಳ್ಳೋದು ಕಡಿಮೆ ಅಮ್ಮನಿಂದ.
ಹಾಂ,
ಓಕೆ, ದೀಕ್ಷಾ, ಕೀರ್ತಿ, ಯಾವ ಥರ ಇರುತ್ತೆ ಮನೆಯಲ್ಲಿ ಅಮ್ಮ ಕೋಪ ಬಂದಾಗ? ಅಮ್ಮ ಯಾವ ಥರ ಮೊದಲಿಗೆ ಯಾವ ಥರ ಬೈತಾರೆ ಅಮ್ಮ ಕೋಪ ಬಂದರೆ?
ಈಗ ಯಾವ್ದಾದ್ರು ಕೆಲಸ ಅರ್ಧಂಬರ್ಧ ನಂದು ಅದೇ ಕಿತಾಪತಿ, ಅರ್ಧಂಬರ್ಧ ಕೆಲಸ ಮಾಡೋದು.
ಓಕೆ ಓಕೆ, ಈಗ ಹೋಮ್ ವರ್ಕ್ ಸರಿ ಮಾಡಿಲ್ಲ. ಓಕೆ
ಅರ್ಧಂಬರ್ಧ ಕೆಲಸ ಮಾಡಿ ಎಲ್ಲೋ ಅಮ್ಮ ಇನ್ನು ನಾನು ಒಂದು ಕೆಲಸ ಮಾಡಿರಲ್ಲ, ಅಷ್ಟರೊಳಗೆ ಇನ್ನೊಂದು ಕೆಲಸ ಹೇಳಿರ್ತಾರೆ, ಅದನ್ನ ಮುಗಿಸ್ಬಿಟ್ಟು ಇದನ್ನ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಅದಕ್ಕೆ ಹೋಗಿದ್ರೆ ನೀ ಯಾಕೆ ಇಷ್ಟು ಅರ್ಧಂಬರ್ಧ ಕೆಲಸ ಮಾಡ್ತೀಯ ಅಂತ ನನಗೆ ಬೈತಾರೆ.
ಓಕೆ, ಹಾಂ ಹಾಂ, ಯಾವಾಗಲೂ ಹಿಂಗೆ ಮಾಡ್ತೀಯಾ, ಹೇಳಿದ್ರೆ ಕೇಳಲ್ಲ.
ಆಮೇಲೆ ನನ್ಗೊಬ್ಳು ತಂಗಿ ಇದ್ದಾಳೆ, ಅವಳೇನಾದ್ರೂ ತಪ್ಪು ಮಾಡಿದ್ರೆ ನನಗೆ ಬೈಯೋದು.
ಓಕೆ ಓಕೆ, ನೀನು ದೊಡ್ಡ ಅಂತ ಯಾವಾಗಲೂ ನಿಂಗೆ ಬೈಯೋದು.
ಹೌದು.
ಓಕೆ ಓಕೆ, ಖುಷಿ ಆದಾಗ ಅಮ್ಮ ಯಾವ ಥರ ಇರ್ತಾರೆ?
ಖುಷಿಯಾದಾಗ ತುಂಬ ಹ್ಯಾಪಿ.
ಹ್ಮ್ ಆಗ ಕೇಳಿದೆಲ್ಲ ಡಿಮ ಏನ್ ಡಿಮ್ಯಾಂಡ್ ಮಾಡುತ್ತೆ ಅದೆಲ್ಲ ಸಿಗತ್ತಾ?
ಏನೋ ಒಂದು
ನೀನೇನ್ ಡಿಮ್ಯಾಂಡ್ ಮಾಡಿದ್ರು ಅಮ್ಮ ಖುಷಿಯಲ್ಲಿದ್ರೆ?
ಇಲ್ಲ, ಯೂಸ್ ಯೂಸ್ ಆಗುತ್ತೆ ಅಂದರೆ ಕೊಡಿಸ್ತಾರೆ.
ಓಕೆ. ಮಧುಸೂದನ್, ಮನೇಲಿ ಅಮ್ಮ ಕೋಪ ಬಂದಾಗ ಯಾವ ತರ ಇರ್ತಾರೆ? ಕೋಪ ಬಂದ್ರೆ
ಫುಲ್ಲು ಮುಖ ಎಲ್ಲ ಕೆಂಪಾಗಿರುತ್ತೆ.
ಕೆಂಪಾಗತ್ತಾ? ಗೊತ್ತಾಗತ್ತಾ ಇವತ್ತು ಅಮ್ಮನಿಗೀಗ ಕೋಪ ಬಂದಿದೆ ಅಂತ? ಸೊ ಯಾವ ತರ ಬೈತಾರೆ?
ಹಾಂ,
ಯಾವ ತರ ಬೈತಾರಮ್ಮ?
ಏನ್ ಬೈಯಲ್ಲ, ಯಾಕೆ ಹಿಂಗ್ ಮಾಡಿದೆ ಅಂತ ರೂಮ್ ಹೊಂಟೋಯ್ತಾರೆ.
ಬೈಯಲ್? ಹಾ, ಹೋ, ಆಗ ನೀನು ಅರ್ಥ ಮಾಡ್ಕೊಳ್ತೀಯ. ಸೊ ಅಮ್ಮ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ರೂಮಿಗೆ ಹೋದಾಗ ಯಾವ ತರ ಓಲೈಸ್ತೀಯ ಅಮ್ಮನನ್ನ? ಕ್ಯಾಚ್ ಮಾ ಕ್ಯಾಚ್ ಹಾಕೋಬೇಕಲ್ಲ ಮತ್ತೆ, ಯಾವ ತರ ಅದು?
ಸಾರಿ ಸಾರಿ ಮಮ್ಮಿ, ಈ ಥರ ತಿರ್ಗಾ ಮಾಡಲ್ಲ ಅಂತ ಅಂತೀನಿ.
ಹ್ಮ್ ಹಾ, ಇನ್ನೊಂದ್ಸ. ಹಾ ಹಾ, ಸೊ ಎಲ್ರದ್ದು ಸೇಮ್ ಡೈಲಾಗ್. ಓಕೆ.
ಆದರೆ ನಾನು ಜಾಸ್ತಿ ಹೊಡ್ಸ್ಕೊಳ್ಳಲ್ಲ, ನನ್ಗಿಂತ ಜಾಸ್ತಿ ನಮ್ಮ ಅಣ್ಣ ಹೊಡಿತಾರೆ.
ಹಾ, ಓ ಓ, ಅದೆಲ್ರದ್ದು ಸಮಸ್ಯೆ ಅಲ್ಲ, ಯಾರ ಮನೇಲಿ ದೊಡ್ಡ ಇರ್ತಾರೋ ಅವರಿಗೆ ಜಾಸ್ತಿ ಎಸ್ಕೇಪ್ ಆಗ್ಬಿಡ್ತೀರಾ ನೀವು.
ನಾನು ತಪ್ಪು ಮಾಡಿದ್ರೆ ನಾನು ಎಸ್ಕೇಪ್ ಆಗೈತೀನಿ, ಅಣ್ಣ ಸಿಗಾಕಂತ ಅವ್ನು ಹೊಡ್ಸ್ಕೊಂತಾನೆ.
ಹಾ, ಓ, ಪ್ರತಿ ಸಲ ಹಿಂಗೇನಾ?
ಹಾಂ
ಓಕೆ, ಅಮ್ಮ ಖುಷಿಯಾಗಿದ್ದಾರೆ, ಅಮ್ಮ ಏನೋ ಕಾರಣಕ್ಕೆ ಅಮ್ಮ ಖುಷಿಯಾಗಿದ್ದಾರೆ. ಸೊ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ?
ಹಾಂ, ಸ್ವೀಟ್ ಮಾಡ್ತಾರೆ.
ಸ್ವೀಟ್ ಮಾಡ್ತಾರಾ? ಓ, ಖುಷಿಯಾಗಿದ್ದಾಗ.
ಹ್ಞೂ, ನನಗೆ ಫೇವ್ರೇಟ್ ಕೇಸರಿ ಬಾತು.
ಓಕೆ ಓಕೆ
ಕೇಸರಿ ಬಾತ್ ಕೇಳಿದ ತಕ್ಷಣ ಮಾಡ್ತಾರೆ.
ಓಕೆ. ಸಿಂಧು, ಅಮ್ಮ ಕೋಪ ಬಂದಾಗ ಯಾವ ಥರ ಮಾಡ್ತಾರೆ? ಖುಷಿಯಾದಾಗ ಅಮ್ಮ ಹೆಂಗಿರ್ತಾರೆ?
ಏ ನಿಂಗೊಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ ಅಂತ ರಫ್ ಅಂತ ಹೊಡಿತಾರೆ.
ಓಕೆ, ಡೈರೆಕ್ಟ್ ಏಟೆನಾ? ಮಾತಿಲ್ಲ, ಡೈರೆಕ್ಟ್ ಏಟೆ. ಓಕೆ, ಆಮೇಲೆ ಖುಷಿ ಆಗಿದೆ ಅಮ್ಮನಿಗೆ.
ಅಮ್ಮ ಖುಷಿ ಆದ್ರೆ ಏನಾದರೂ ತಿಂಡಿ ಮಾಡ್ತಾರೆ ಮನೆಯಲ್ಲಿ.
ಓಕೆ, ಅಲ್ಲ ಈಗ ಖುಷಿ ಆಗಿದ್ದೀರಾ, ನಿಮಗೆ ಖುಷಿ ಆಗಿದಾಗ ಚೆನ್ನಾಗಿ ಮಾತಾಡ್ತಾರೆ. ಓಕೆ, ನಿಮ್ಗೆ ಏನಾದರೂ ಬೇಕು ಅಂದರೆ ಅದೇ ಸಿಚುವೇಶನ್ ನೋಡ್ಕೊಂಡು ಕೇಳ್ತೀರಾ, ಅಮ್ಮ ಖುಷಿ ಆಗಿದ್ದಾರೆ ಈಗ ಏನಾದರೂ ಕೇಳಿದ್ರೆ ಅಮ್ಮ ಕೊಡಿಸ್ತಾರೆ ಅಂತ?
ನಮ್ಮಮ್ಮ ಜಾಸ್ತಿ ಕೊಡ್ಸಲ್ಲ, ನಮ್ಮ ಡ್ಯಾಡಿ ಜಾಸ್ತಿ ಕೊಡಿಸ್ತಾರೆ.
ಹೌದಾ? ಓಕೆ, ಡ್ಯಾಡಿ ಏನಾದರೂ ಬೇಕಾದ್ರೆ ಎಲ್ಲರೂ ಡ್ಯಾಡಿ ಹತ್ರ ಹೋಗ್ತೀರಾ. ಓಕೆ, ಈಗ ಅಮ್ಮ ಹೊಡೆದಾಗ ಡ್ಯಾಡಿ ಸಪೋರ್ಟ್ ಮಾಡ್ತಾರಾ, ಹೊಡಿಬೇಡ ಹೊಡಿಬೇಡ ಅಂತ?
ಹ್ಞೂ, ನಾವು ನಮ್ಮ ಡ್ಯಾಡಿನ ನಮ್ಮ ಮಮ್ಮಿಗೆ ಹೊಡಿತಾರೆ, ಯಾಕೆ ಹೊಡಿತೀಯ ಪಾಪುಗೆ?
ಹೌದಾ? ಹಾಗೆ ಈಗ ಡ್ಯಾಡಿ ಸಪೋರ್ಟಿಗೆ ಬರ್ತಾರೆ ಎಲ್ಲ ಕಡೆ. ಇವಾಗ ಪುಟ, ಈಗ ಏನಂತ ಹೇಳಿದ್ರೆ ಏನೋ ಕೆಲಸ ಆಗ್ಬೇಕು ಅಮ್ಮನಿಂದ, ಅಮ್ಮ ಕೋಪದಲ್ಲಿದ್ದಾರೆ ಅಥವಾ ತುಂಬ ಸಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಿಲ್ಲ, ಅಮ್ಮನ ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಬೇಕು. ಯಾವ ಥರ ನೈಸ್ ಮಾಡೋದು ಅಮ್ಮನ ಕ್ಯಾಚ್ ಹಾಕೊಳ್ಳೋದು ಹೆಂಗೆ? ಈಗ ಅಮ್ಮ ತುಂಬ ಕೋಪದಲ್ಲಿ ಮೂಡಲ್ಲಿದ್ದಾರೆ, ಅಮ್ಮ ಎಷ್ಟು ಈಗ ನಿನ್ಗೇನೋ ಡ್ರೆಸ್ ಬೇಕು, ಸಿಂಡ್ರೆಲ್ಲಾ ಡ್ರೆಸ್ ಬೇಕು ಅಂತ ಅಮ್ಮನಿಗೆ ಡಿಮ್ಯಾಂಡ್ ಮಾಡಿ, ಬೇಡ ಪುಟ್ಟ ಬೇಡ ಅಂತ ಹೇಳ್ತಾರೆ. ಆದರೆ ಹೆಂಗಾದ್ರೂ ಮಾಡಿ ತಗೋಬೇಕು. ಹೆಂಗೆ ತಗೊಳ್ಳೋದು ಅಮ್ಮ ಹತ್ರ? ಯಾವ ಥರ ನೈಸ್ ಮಾಡೋದು ಅಮ್ಮನ?
ಅಪ್ಪಂಗೆ ಹೇಳ್ತೀನಿ, ಅಪ್ಪ ಅಮ್ಮಂಗೆ ಹೇಳ್ತಾರೆ.
ಓಕೆ
ಅವಾಗ ಅಮ್ಮ ಹೇಳ್ತಾರೆ ಬೇಡ ಬೇಡ ಅಂತ.
ಓಕೆ ಓಕೆ,
ಹಂಗೆ ಅವರಿಬ್ರಿಗೆ ಜಗಳ ಆಗುತ್ತೆ, ಯಾಕೆ ಕೊಡ್ಸಲ್ಲ ಯಾಕೆ ಕೊಡ್ಸಲ್ಲ ಅಂತ.
<laughs> ಹಾಂ,
ಅದಕ್ಕೆ ನನಗೆ ಅದಕ್ಕೆ ಅಪ್ಪನ ಜಾಸ್ತಿ ಕೇಳ್ತೀನಿ, ಅವ್ರು ತುಂಬ ಕೊಡಿಸ್ತಾರೆ.
ಓಕೆ, ಒಂದ್ಸಲ ಕೇಳ್ತೀಯ ಅಮ್ಮನ ಹತ್ರ ಅಮ್ಮ ಕೊಡಿಸಿ ಅಂತ. ಓಕೆ, ಅಮ್ಮ ಗ್ರ್ಯಾಂಟೆಡ್ ಅಂತ ಹೇಳ್ದೇ ಇದ್ರೆ ಮತ್ತೆ ಅಪ್ಪನ ಹತ್ರ ಹೋಗೋದು, ಅಪ್ಪ ಆದ್ರೆ ಕೊಡಿಸ್ತಾರೆ. ಓಕೆ, ಜಯಂತ್, ಏನೋ ಒಂದು ಥಿಂಗ್ಸ್ ಬೇಕು ಅಥವಾ ಇನ್ನೇನೋ ಆಗಬೇಕು, ಮಾರ್ಕ್ಸ್ ಈ ಸಲ ಕಮ್ಮಿ ಮಾರ್ಕ್ಸ್ ಬಂದಿದೆ, ಮಾರ್ಕ್ಸ್ ಕಾರ್ಡಿಗೆ ಸೈನ್ ಹಾಕಬೇಕು, ಅಪ್ಪನೂ ಕೋಪದಲ್ಲಿದ್ದಾರೆ, ಸೊ ಅಮ್ಮನ ಮೂಲಕ ಟ್ರೈ ಮಾಡೋಣ ಅಂದ್ರೆ ಯಾವ ಥರ ಕಿತಾಪತಿಗಳೆಲ್ಲ ಮಾಡ್ತೀರಾ? ಕಸರತ್ತು ಯಾವ ಥರ ಮಾಡ್ತೀರಾ ಅಮ್ಮನನ್ನ ಒಲಿಸ್ಕೊಳ್ಳೋಕೆ?
ನಮ್ಮಮ್ಮ ಯೂಶ್ವಲಿ ಕೇಳಿದ್ನೆಲ್ಲ ಕೊಡಿಸ್ತಾರೆ.
ಓಕೆ, ಎಷ್ಟು ಕಡಿಮೆ ಮಾರ್ಕ್ಸ್ ತೆಗೆದ್ರು ಓಕೆ ಮಗ ಅಂತಾರಾ?
ಇಲ್ಲ, ಏನಕ್ಕೆ ಸಿಕ್ತು, ಓಕೆ ಈ ಥರ ಪ್ರಾಬ್ಲಮ್ ಇತ್ತ.
ಹಾಂ ಹ್ಞೂ ಓಕೆ, ಎಲ್ಲವನ್ನ ಕೂಡ ಹಾಗಾದ್ರೆ ಅಮ್ಮ ಸಮಾಧಾನದಿಂದ ಹ್ಯಾಂಡ್ ಮಾಡಿ ಹ್ಯಾಂಡಲ್ ಮಾಡ್ತಾರೆ, ಕೋಪ ಮಾಡ್ಕೊಳ್ಳಲ್ಲ.
ಹಾಂ,
ಓಕೆ, ಹೇಮಂತ್, ಈಗ ಏನೋ ಒಂದು ಅಮ್ಮ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಹೇಮಂತ್ ಇಷ್ಟೊತ್ತಿಗೆ ಆಟಕ್ಕೆ ಹೋದವನು ಇಷ್ಟೊತ್ತಿಗೆ ಬರಬೇಕು ಅಂತ ಹೇಳಿದ್ದಾರೆ, ಫೈವ್ ಓ ಕ್ಲಾಕಿಗೆ ನಿನ್ನ ಮನೆ ಒಳಗೆ ಇರಬೇಕು ಅಂದಿದ್ದಾರೆ. ಫೈವ್ ಫಿಫ್ಟೀನ್ ಆಯಿತು, ಹೇಮಂತ್ ಅಷ್ಟು ಲೇಟ್ ಆಯಿತು, ಫೈವ್ ಫಿಫ್ಟೀನಿಗೆ ಬಂದ್ಬಿಟ್ಟ, ಅಮ್ಮ ಫುಲ್ ಕೋಪದಲ್ಲಿದ್ದಾರೆ. ಯಾವ ಥರ ಹ್ಯಾಂಡಲ್ ಮಾಡ್ತೀಯ ಅಮ್ಮನನ್ನ?
ಅಮ್ಮನೇನು ಮಾತಾಡಲ್ಲ, ಸೈಲೆಂಟಾಗಿ ಹೋಗ್ತೀನಿ.
ಬುಕ್ ತೆಗಿತೀಯಾ?
ಫಸ್ಟು ಕೈ ಕಾಲು ತಕೊ ಕೈ ಕಾಲು ತೊಳ್ಕೊಂಡು ಹೋಗಿ ಕೂತ್ಕೊಳ್ತೀನಿ.
ಹಾಂ ಹಾಂ
ಸೈಲೆಂಟಾಗೆ ರೂಮ್ಗೆ ಹೋಗ್ಬಿಡ್ತೀನಿ.
ಹ್ಞೂ
ಕೂತ್ ರೂಮ್ಗೆ ಹೋಗ್ಬಿಟ್ಟು ಸಾಂಗ್ ಕೇಳ್ಕೊಂಡಿರ್ತೀನಿ.
ಹ್ಞೂ
ನಮ್ಮ ಮಮ್ಮಿ ಬರೋದು ಸೌಂಡ್ ಕೇಳಿದ ತಕ್ಷಣ ಬುಕ್ ಓಪನ್ ಮಾಡ್ಕೊಂಡು ಓದ್ತಾ ಇರ್ತೀನಿ.
ಹಾಗಾದ್ರೆ ಅಮ್ಮ ಏನು ಗೊತ್ತಾಗಲ್ಲ ಅಮ್ಮನಿಗೆ ಆ ಥರ? ಓಹೋ, ಹಾಂ ಹಾಂ
ಕೇಳ್ತಾರೆ, ಕೇಳಲ್ಲ ಕೇಳಲ್ಲ ಅಂತಾರೆ. ಅಮ್ಮ ಇನ್ನೊಂದು ಕ್ವಶನ್ ಇದೆ ಅಮ್ಮ, ಓದ್ಬಿಡ್ತೀನಿ ಅಂತ.
<laughs>
ಆದರೂ ನನ್ನ ಮನೇಲಿ ಅಷ್ಟೊಂದು ಇರಲ್ಲ.
ಹ್ಞೂ
ನಾನು ಸ್ಕೂಲಿಂದ ಬಂದಿದ ತಕ್ಷಣ ಟ್ಯೂಷನ್ಗೆ ಹೋಗ್ತೀನಿ, ಟ್ಯೂಷನಿಂದ ಬಂದಿದ ತಕ್ಷಣ ಊಟ ಮಾಡ್ತೀನಿ, ಮನ್ಕೊಬಿಡ್ತೀನಿ.
ಓಕೆ ಓಕೆ. ದೀಕ್ಷಾ, ನೀನೀಗ ತಂಗಿಗೇನೋ ಕಿತಾಪತಿ ಮಾಡಿ ನೀನೇ ತಂಗಿಗೆ ಹೊಡೆದ್ಬಿಟ್ಟಿದ್ಯಾ, ಅಮ್ಮನಿಗೆ ಕೋಪ ಬಂದಿದೆ, ತಂಗಿ ಅಳ್ತಾ ಇದ್ದಾಳೆ. ಸೊ ಯಾವ ಥರ ಎಸ್ ಅಮ್ಮನನ್ನ ಹೋಲ್ಸ್ಕೊಳ್ತೀಯಾ ಅಥವಾ ಯಾವ ಥರ ಎಸ್ಕೇಪ್ ಆಗಕ್ಕೆ ನೋಡ್ತೀಯಾ?
ಎಸ್ಕೇಪ್ ಆಗೋಕಂತೂ ಚಾನ್ಸೇ ಇಲ್ಲ.
ಸೀನೇ ಇಲ್ಲ. <laughs> ಓಕೆ, ಬಾರ್ಸೋದೆ ನಮ್ಮ ಬಂದು. ಓಕೆ, ಈಗ ಅಮ್ಮನಿಗೆ ಕೋಪ ಬಂದಿದೆ, ಹೇಗೆ ಯಾವ ಥರ ಅದನ್ನು ಕಡಿಮೆ ಮಾಡೋದು ಕೋಪನ?
ಕಡಿಮೆ ಮಾಡೋದು, ಇನ್ನೊಂದು ಸತಿ ಹಾಗೆ ಮಾಡಲ್ಲ ಅಂತ ಅಂದ್ಬಿಡೋದು.
ಓಕೆ, ಬಿಟ್ಬಿಡ್ತಾರಾ?
ಹಾಂ
ಓಕೆ, ಅಳ್ ಅಳೋದೆಲ್ಲ ಇಲ್ವಾ? ಸಾಮಾನ್ಯ ಹೆಣ್ಮಕ್ಳು ಮೊದಲು ಅಳೋದೇ ಅಲ್ವಾ ನಾವೆಲ್ಲ, ಸ್ವಂತ ಸೀನೆಲ್ಲ ಏನಿಲ್ವಾ?
ಹಾಂ,
ಇಲ್ಲ. ಓಕೆ, ಮಧುಸೂದನ್, ಓಕೆ, ಅಮ್ಮನಿಗೆ ಕೋಪ ಬಂದಿದೆ ಅಥವಾ ಅಮ್ಮ ಖುಷಿ ಆಗಿದ್ದಾರೆ ಅಥವಾ ಆ ಥರ ಅಮ್ಮನಲ್ಲಿ ಯಾವ ಥರ ಅಮ್ಮನ ಹತ್ರ ಇರ್ತೀಯ? ಅಂದರೆ ಕೋಪ ಬಂದಾಗ ಯಾವ ಥರ ಇರ್ತೀಯ ಅಮ್ಮನ ಜೊತೆ?
ಕೋಪ ಬಂದಾಗ ಏನು ಗೊತ್ತಿಲ್ಲದೆ ಇರೋ ಥರ ಸೈಡ್ಕೊಂಡು ಹೋಗ್ತೀನಿ.
ಓಕೆ, ಜೋಕ್ ಎಲ್ಲ ಮಾಡಿ ಅಮ್ಮನ ನಗ್ಸೋದು ಹಂಗೆ ಹಿಂಗೆಲ್ಲ ಏನು ಮಾಡಲ್ವಾ?
ಇಲ್ಲ, ನಾನು ಮಮ್ಮಿ ಎಲ್ಲ ಜಗಳ ಎಲ್ಲ ಮುಗಿದ್ಮೇಲೆ ಕೂತ್ಕೊಂಡಿದ್ರೆ ಟಿ ವಿ ಹಾಕ್ತೀನಿ, ಏನಾದರೂ ಕ್ವಶನ್ ಕೇಳ್ತೀನಿ, ಆಮೇಲೆ ಏನಾದರೂ ಮಾಡಿ ಮರೆಸ್ಬಿಡ್ತೀನಿ ತಪ್ಪು ಮಾಡಿರೋದು.
ಹಾಂ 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 ಓ ಓ ಅದನ್ನ ಮುಚ್ಚಾಕ್ಬಿಡ್ತೀಯ ಹಂಗೆ?
ಮಾತಾಡ್ಸಿ ಮಾತಾಡ್ಸಿ ತಪ್ಪಿಸ್ಬಿಡ್ತೀನಿ.
ಇಲ್ಲ ಇನ್ನೂ ಆಗ್ಲಿಲ್ಲ ಅಂದ್ರೆ ತ ಅಣ್ಣನ ಮೇಲೆ ಎತ್ತಾಕ್ಬಿಡ್ತೀಯ?
ಹಾಂ ಮಮ್ಮಿ ಅಣ್ಣನೇ ಮಾಡಿದ್ ಮಮ್ಮಿ, ಅಣ್ಣನೇ ಹೇಳ್ಕೊಟ್ಟಿದ್ ಮಮ್ಮಿ, ನಾನೇನು ಮಾಡಿದೆ ಮಮ್ಮಿ, ಅವನೇ ಮಾಡಿ, ಅವನೇ ಹಿಂಗೆ ಹೇಳ್ಕೊಟ್ಟು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅವನೇ ಹೇಳ್ಕೊಟ್ಟ ಆಮೇಲೆ ಅವನಿಗೆ ಅದೇ ಬೀಳುತ್ತೆ.
ಹಾ, <laughs> ಓಕೆ ಓಕೆ, ಆಗ ಅಮ್ಮ ಅಲ್ಲಿಗೆ ಟರ್ನ್ ಆಗ. ಹಾಂ, ಓ, ಅವನ ಮೇಲೆ ಎತ್ತಾಕ್ಬಿಡ್ತೀಯ. ಓಕೆ, ಸಿಂಧು, ಅಮ್ಮ ಕೋಪ ಬಂದಾಗ ಅಮ್ಮನ ಯಾವ ಥರ ಹೊಲ್ಸ್ಕೊಳ್ಳೋದು?
ಅಮ್ಮ ಸುಮ್ಮಿರಮ್ಮ, ಸಾರಿ ಅಮ್ಮ, ಇನ್ನೊಂದ್ಸಲಿ ಮಾಡಲ್ಲ ಅಮ್ಮ ಅಂತ ಹೇಳಿ.
ಓಕೆ, ಆ ಥರ ಮಾಡಿ ಎಲ್ಲರೂ ಎಸ್ಕೇಪ್ ಆಗ್ತೀರಾ. ಸೊ ಹೆಂಗಾದ್ರೂ ಮಾಡಿ ಅಮ್ಮನನ್ನ ಖುಷಿಪಡಿಸ್ತೀರಾ, ಕೋಪದಲ್ಲಿದ್ರೆ ಅದನ್ನ ಸರಿ ಮಾಡ್ತೀರಾ. ಓಕೆ, ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ, ಈಗ ನಿಮ್ಮ ಅಮ್ಮಂದ್ರು ನಮ್ಮ ಜೊತೆ ಮಾತಾಡ್ತಾರೆ. ಈಗ ಇಷ್ಟೊತ್ತು ಬಾಲ ಕಲಾವಿದ್ರು ಅವರ ಅಮ್ಮನ ಬಗ್ಗೆ ಮಾತಾಡಿದ್ರು, ಅಮ್ಮನ ಜೊತೆ ಯಾವ ಥರ ಇರ್ತಾರೆ, ಅಮ್ಮ ಯಾವ ಥರ ಅವರ ಲೈಫಲ್ಲಿ ಇಂಪಾರ್ಟೆಂಟ್ ಅನ್ನೋದನ್ನ ಹೇಳಿದ್ರು. ಇನ್ನು ಅವರ ಅಮ್ಮನ ಜೊತೆ ಮಾತಾಡೋಣ, ಅದಕ್ಕಿಂತ ಮುಂಚೆ ಪುಟ್ಟದೊಂದು ಬ್ರೇಕ್. ಬ್ರೇಕ್ ಆದ್ಮೇಲೆ ಅಮ್ಮ ನಿನ್ನ ತೋಳಿನಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇಷ್ಟೊತ್ತು ಮಕ್ಕಳು ಅಮ್ಮನ ಬಗ್ಗೆ ಮಾತಾಡಿದ್ರು, ಈಗ ಅವರ ಅಮ್ಮಂದ್ರು ಮಕ್ಕಳ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಶಿವಾನಿ ಅವರ ಅಮ್ಮ ಇದ್ದಾರೆ. ಮೇಡಮ್, ನಿಮ್ಮ ಮತ್ತೆ ಶಿವಾನಿ ನಡುವಿನ ಬಾಂಡೇಜ್ ಹೇಗಿದೆ, ಮತ್ತೆ ನೀವು ಅವಳಿಗೆ ಎಷ್ಟು ಇಂಪಾರ್ಟೆಂಟ್ ಆಗ್ತೀರಾ ಅವಳ ಕೆಲಸಗಳಲ್ಲಿ ಮತ್ತೆ ಇತರೆ ಕೆಲಸಗಳಲ್ಲಿ ಹೇಗೆ?
ಅವಳು ಮಿಲನ ಧಾರಾವಾಹಿಯಲ್ಲಿ ಚಿಕ್ಕ ಮಗುವಿಂದ ಹೋದ್ಲು.
ಹಾಂ, ಓಕೆ, ಹೌದು ಹೌದು ಹೌದು.
ಆವಾಗ ಮಗು ಅಮ್ಮ ಬೇಕೇ ಅಲ್ವಾ ಅವಳ ಜೊತೆಗೆ ಆಮೇಲೆ ಗೀತಾಂಜಲಿ ಮಾಡಿದ್ಲು.
ಹೌದು.
ಹೀಗೆ ಅವಳ ತಂದೆಗಿಂತ ನಾನೇ ಜಾಸ್ತಿ ಹೋಗೋದು ಅವಳ ಜೊತೆಗೆ.
ಓಕೆ, ಶಿವಾನಿ ಬಗ್ಗೆ ಒಂದು ಏನ್ ಹೇಳ್ತೀರಾ ನೀವು, ಒಂದು ಮಾತು ಹೇಳೋದಾದ್ರೆ?
ತುಂಬ ಒಳ್ಳೆ ಮಗು.
ಹ್ಮ್.
ಬೇರೆ ಕಂಪೇರ್ ಮಾಡಿದ್ರೆ ನಂಗೆ ತುಂಬ ಒಳ್ಳೆ ಮಗು. ನಾನು ಹೇಳಿದ್ದೆಲ್ಲ ಮಾಡ್ತಾಳೆ, ಕೇಳ್ತಾಳೆ, ಡೈಲಾಗೆಲ್ಲ ಹೇಳ್ಕೊಟ್ಟಿದ್ದು ಕೂಡಲೇ ಹೇಳ್ತಾಳೆ, ಎರಡು ಪೇಜ್ ಆದರೂ ಹೇಳ್ತಾಳೆ.
ಹಾ, ಓಕೆ. ಹಾಂ ಹಾಂ ಓಕೆ ಓಕೆ, ಅವಳಿಗೆಲ್ಲ ಪ್ರಾಕ್ಟೀಸ್ ನೀವೇ ಮಾಡ್ಕೊಡ್ತೀರಾ?
ತುಂಬ ಒಳ್ಳೆಯವಳು. ನಾನೇ ನಾನೇ ಹೇಳ್ಕೊಡ್ತೀನಿ, ಓದೋಕ್ಕಿನ್ನೂ ಬರಲ್ಲ.
ಓಕೆ, ಕೊನೆಯದಾಗಿ ನಿಮಗೂ ಕೂಡ ಮತ್ತೊಮ್ಮೆ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು. ಈಗ Okay, Jayant ಅವರ ಅಮ್ಮ ನಮ್ಮ ಜೊತೆ ಇದ್ದಾರೆ.
ತುಂಬ thanks.
ಅವರು ಜಯಂತ್ ಬಗ್ಗೆ ಹೇಗೆ ಹೇಳ್ತಾರೆ ಅಂತ ನೋಡೋಣ. ಮೇಡಮ್, ಮೊದಲಿಗೆ ನಿಮಗೂ ಕೂಡ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು.
ನಿಮಗೂ happy mothers day.
Okay, thank you ma'am. ನಮ್ಮ ಜ ಜಯಂತ್ ಯಾವ ಥರ ಇರ್ತಾನೆ, ನೀವು ಅವರ ಅಮ್ಮ ಆಗಿರೋದಕ್ಕೆ ಎಷ್ಟು ಹೆಮ್ಮೆ ಪಡ್ತೀರಾ ಅಂತ?
ನಾನು ಅವರಮ್ಮ ಆಗಿರೋದಕ್ಕೆ ತುಂಬ ಹೆಮ್ಮೆ ಇದೆ.
ಹಾಂ,
ಯಾಕೆ ಅಂದರೆ ತುಂಬ ಹಾರ್ಡ್ ವರ್ಕರು ಅವನು.
ಹೌದು.
ಬೆಳಗ್ಗೆ ಅವನು ಏನೇ ರೊಟೀನ್ ವರ್ಕ್ ಇದೆ, ಅವನು ಕರಾಟೆ, ಜಿಮ್ನಾಸ್ಟಿಕ್ಕು, ಡ್ಯಾನ್ಸಸ್ ಎಲ್ಲ ಕ ಕ್ಲಾಸಸ್ ಕೂಡ ನಾನು ಎದ್ದೇಳ್ಸೋಕ್ಕಿಂತ ಮೊದಲೇ ಅವನು ಪ್ರಿಪೇರ್ ಇರ್ತಾನೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಅದೊಂದೇ ವಿಷಯ ಅಲ್ಲ, ಸ್ಕೂಲಲ್ಲಿ ಅವನದು ಈ ರಜದ ಸಮಸ್ಯೆಯಿಂದಾಗಿ ಆ ಪೆಂಡಿಂಗ್ ವರ್ಕು ಕೂಡ ಅವನು ಹತ್ತು ದಿನ ರಜೆ ಹಾಕಿದರೆ ಅದನ್ನು ಎರಡು ದಿನದಲ್ಲಿ ಕಂಪ್ಲೀಟ್ ಮಾಡ್ತಾನೆ.
ಹ್ಞೂ ಓಕೆ ಹಾಂ ಓಕೆ
ಆ ಥರ ತುಂಬ ಒಳ್ಳೆಯ ಹುಡುಗ, ಎಲ್ಲದರಲ್ಲೂ ಕೂಡ ಹಾಗೆ ಫಾಸ್ಟ್.
ಹಾಂ
ಅವನಿಗೆ ನಿದ್ರೆ ಬರಲ್ಲ.
ಓಕೆ, ಜಯಂತ್ ಬಗ್ಗೆ ಇವತ್ತು ಅಮ್ಮಂದ್ರ ದಿನಾಚರಣೆ, ಸೊ ಏನು ಹೇಳ್ತೀರಾ ಅವನ ಬಗ್ಗೆ, ಅಮ್ಮನ ಬಗ್ಗೆ, ಅವನ ಅಮ್ಮನಾಗಿ?
ತುಂಬ ಖುಷಿ ಆಗುತ್ತೆ.
ಹಾಂ,
ಜಯಂತ್ ನನಗೆ ಮಗ ಆಗಿದ್ದಾನೆ ಅಂತ ಹೇಳಕ್ಕೆ ತುಂಬ ಖುಷಿ ಇದೆ.
ಓಕೆ,
ನಾವು ಅದನ್ನು ಪರಿಪೂರ್ಣತೆಯನ್ನು ಕಂಡುಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹೌದು, ಖಂಡಿತವಾಗ್ಲು ಹೌದು. ಓಕೆ
ಅದರಲ್ಲಿ ಯಶಸ್ಸು ದೇವರು ಕೊಡಬೇಕು.
ಓಕೆ, thank you. ಇನ್ನಷ್ಟು ಅಮ್ಮಂದ್ರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಈಗ ನಮ್ಮ ಜೊತೆ ಸಿಂಧು ಅವರ ಅಮ್ಮ ಇದ್ದಾರೆ. ಸಿಂಧು ಬಗ್ಗೆ ಅವ್ರೇನು ಹೇಳ್ತಾರೆ ಕೇಳೋಣ. ಮೇಡಮ್, ಸಿಂಧು ಬಗ್ಗೆ ನೀವೇನು ಹೇಳ್ತೀರಾ? ಇವತ್ತು ಅಮ್ಮಂದ್ರ ದಿನಾಚರಣೆ, ನಿಮ್ಮ ಮಗಳ ಬಗ್ಗೆ ನೀವು ಹೇಳೋ ಮೊದಲ ಮಾತು.
ಸಿಂಧು ಬಗ್ಗೆ ಏನು ಹೇಳೋದು ಅಂದರೆ ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ
ಅವಳು ತುಂಬ ಕಷ್ಟಪಟ್ಟಿದ್ದಾಳೆ, ತುಂಬ ಕಷ್ಟಪಡ್ತಾ ಇದ್ದಾಳೆ.
ಹಾಂ ಹ್ಞೂ
ಮತ್ತು ಇದು ಟೈಮಿಂಗ್ಸು ಅಷ್ಟೇ, ಅವಳಿಗೆ ಎಲ್ಲ ಬೆಳಗ್ಗೆ ಎದ್ದು ಕ್ಲಾಸ್ಗೆ ಹೋಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹನ್ನೆರಡು ಗಂಟೆಗೆ ಶೂಟಿಂಗ್ ಇದ್ದರೆ ಹನ್ನೆರಡು ಗಂಟೆ ಹಾಫ್ ಡೇ ಕ್ಲಾಸ್ ಮುಗಿಸ್ಕೊಂಡು ಶೂಟಿಂಗ್ ಕರ್ಕೊಂಡು ಹೋಗ್ತೀವಿ ಸೀರಿಯಲ್ಗೆ.
ಹ್ಞೂ ಓಕೆ.
ಸಂಜೆ ಟ್ಯೂಷನ್ಗೆ ಹೋಗ್ತಾಳೆ, ಟ್ಯೂಷನಿಂದ ನೈನ್ ತರ್ಟಿಗೆ ಬರ್ತಾಳೆ.
ಹ್ಞೂ ಹ್ಞೂ
ಊಟ ಮಾಡಿ ನೈಟು ಹತ್ತು ಗಂಟೆಗೆ ಮಲಗ್ತಾಳೆ.
ಹ್ಞೂ
ತುಂಬ ಕಷ್ಟಪಡ್ತಾಳೆ, ತುಂಬ ಸೀರಿಯಲ್ ಮಾಡ್ತಿದ್ದಾಳೆ, ತುಂಬ ಮೂವೀಸ್ ಮಾಡ್ತಿದ್ದಾಳೆ.
ಹ್ಞೂ ಹ್ಞೂ ಅಮ್ಮ ಆಗಿರೋದು ಅಷ್ಟು ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ಏನಂತ ಹೇಳಿದ್ರೆ ಎಲ್ಲವನ್ನ ಮ್ಯಾನೇಜ್ ಮಾಡಬೇಕು. ಸೊ ಎಷ್ಟು ಅಮ್ಮಂದ್ರ ಬಗ್ಗೆ, ಟೋಟಲ್ ಅಮ್ಮನ ಬಗ್ಗೆ ಒಬ್ಬ ಅಮ್ಮ ಆಗಿ ನೀವು ಏನು ಹೇಳ್ತೀರಾ?
ತುಂಬ ಕಷ್ಟ ಇರುತ್ತೆ ಮಕ್ಕಳನ್ನ ಎಲ್ಲ ನೋಡಬೇಕು, ಮನೆ ಸಂಸಾರ ಎಲ್ಲ ನೋಡಬೇಕು, ಮಗ ಅಡುಗೆ ಮಾಡಿ ತಿಂಡಿ, ಮಕ್ಳದ್ದು ಟ್ಯೂಷನ್ಗೆ ಕರ್ಕೊಂಡು ಹೋಗೋದು, ಶೂಟಿಂಗ್ ಕರ್ಕೊಂಡು ಹೋಗೋದು, ಮನೇಲಿ ಕೆಲಸ ಮಾಡೋದು ಎಲ್ಲ ನೋಡಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ
ಆದರೆ ತಾಯಿ ಅಲ್ವಾ, ಜವಾಬ್ದಾರಿ ಎಲ್ಲ ನಾವು ವಹಿಸ್ಕೊಂಡು ಮಾಡಬೇಕಲ್ಲ, ಮಾಡ್ತೀವಿ.
ಹೌದು. Thank you ma'am. ಮತ್ತೊಮ್ಮೆ ನಿಮಗೆ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು.
Thank you madam, thank you.
ಈಗ Madhusudan ಅವರ ಅಮ್ಮ ಇದ್ದಾರೆ. ಮೇಡಮ್ ನಮಸ್ತೆ. ಹ್ಮ್ ಮಧುಸೂದನ್ ಆಲ್ರೆಡಿ ಎಲ್ಲರೂ ಸೆಲೆಬ್ರಿಟಿಗಳೇ ಅಂತೂ ಇವನಿಗಂತೂ ಸಾಕಷ್ಟು ಅಭಿಮಾನಿಗಳಿದ್ದಾರೆ.
ಹೌದು.
ಸೊ ಅವನ ಫುಲ್ ದಿನಚರಿ ಇರ್ಬೋದು, ಅವನ ಒಂದ್ ಕಡೆ ಕೆಲಸ ಇರ್ಬೋದು, ಒಂದ್ ಕಡೆ ಶೂಟಿಂಗ್ ಇರುತ್ತೆ, ಇನ್ನೇನೋ ಇರುತ್ತೆ. ಸೊ ಯಾವ ತರ ಮ್ಯಾನೇಜ್ ಮಾಡ್ತೀರಾ ಅಂತ?
ಮ್ಯಾನೇಜು ನಾವು ಮಾಡ್ತೀವಿ ಅನ್ನೋದ್ಕಿಂತ ಅವನದು ಎನರ್ಜಿ ಚೆನ್ನಾಗಿದೆ ನಮಗೆ.
ಹಾ ಹಾ
ಅವ್ರು ನಮ್ಮ ಯಜಮಾನ್ರಿಂದ ಹಿಡ್ದು ನಾನಿಂದ ಹಿಡ್ದು ಇಬ್ಬರು ಹಂಚ್ಕೊಂಡು ಅರ್ಧ ಅರ್ಧ ಶೂಟಿಂಗ್ ಆಗಲಿ, ಶೋಗಳಾಗಲಿ, ಸ್ಕೂಲ್ ಎಲ್ಲನೂ ಮೇಯ್ನ್ಟೇನ್ ಮಾಡ್ತಾನಲ್ವ ಅವನು.
ಓಕೆ ಹಾ ಓಕೆ ಹ್ಮ್
ಅದಕ್ಕೆ ನಮ್ಗೆ ಅಷ್ಟೇ ಖುಷಿ ಆಗುತ್ತೆ. ಇಂಥ ಮಗನ ಎತ್ತಿರೋದಕ್ಕೆ ನಮಗೆ ಖುಷಿ, ನಮಗೆ ಬೇಜಾರೇನಿಲ್ಲ.
ಓಕೆ. ಹಾಂ ಹಾಂ ಓಕೆ, ಹೌದು.
ಅಂದರೆ ಸ್ವಲ್ಪ ಕಷ್ಟಪಟ್ಟರೆ ಅಲ್ವಾ ಸುಖ.
ಓಕೆ, ಟೋಟಲ್ ಇವತ್ತು ಅಮ್ಮಂದ್ರ ದಿನಾಚರಣೆ. ಸೊ ಎಲ್ಲ ಅಮ್ಮಂದ್ರಿಗೆ ನೀವೇನು ಹೇಳ್ತೀರಾ?
ಎಲ್ಲರಿಗೂ ಅಮ್ಮಂದಿರಿಗೆ ಎಷ್ಟು ವಿಷಯ ಹೇಳಿದ್ರು ಸಾಕಾಗಲ್ಲ, ಅಮ್ಮಂದು ಅಷ್ಟು ಎನರ್ಜಿ ಇರುತ್ತೆ ಎಲ್ಲರೂ.
ಹಾಂ ಹಾಂ ಹ್ಞೂ Okay, thank you. ಈಗ ನಮ್ಮ ಜೊತೆ ದೀಕ್ಷಾ ಅವರ ಅಮ್ಮ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಮೊದಲಿಗೆ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು.
Thank you.
ದೀಕ್ಷಾ ಒಂದಷ್ಟು ಸೀರಿಯಲ್ಸ್ ಮಾಡ್ತಾಳೆ, ಸಿನಿಮಾ ಮಾಡ್ತಾಳೆ.
ಹೌದು.
ಸೊ ಅವಳ ಎಲ್ಲ ಕೆಲಸಗಳಲ್ಲಿ ನೀವು ಬೇಕೇ ಬೇಕು. ಸೊ ಯಾವ ಥರ ಮ್ಯಾನೇಜ್ ಮಾಡ್ತೀರಾ ಮತ್ತು ದೀಕ್ಷಾ ಬಗ್ಗೆ ನೀವೇನು ಹೇಳ್ತೀರಾ?
ದೀಕ್ಷನ್ ಬಗ್ಗೆ ಹೇಳಬೇಕು ಅಂದರೆ, ಮ್ಯಾನೇಜ್ ಮಾಡೋಕ್ಕೆ ಅಂದರೆ ಎಲ್ಲ ಅವಳೇ ಬ್ಯಾಲೆನ್ಸ್ ಮಾಡ್ಕೋತಾಳೆ.
ಹೌದು.
ನಮಗೇನು ಕೆಲಸನೇ ಕೊಡಲ್ಲ, ಪ್ರತಿಯೊಂದು ಮಾಡ್ಕೋತಾಳೆ.
ಹಾಂ
ಸ್ಕೂಲಿಂದಾಗಲಿ ಇಲ್ಲ ಶೂಟಿಂಗ್ದಾಗಲಿ ಏನೊಂದುವೇ ಅವಳೇ ಮಾಡ್ಕೊಳ್ತಾಳೆ, ನಮಗೆ ಕೆಲಸನೇ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವಳ ಬಗ್ಗೆ ಹೇಳಬೇಕು ಅಂದರೆ ಪ್ರ ಓದೋದ್ರಲ್ಲಾಗಲಿ ಎಲ್ಲದರಲ್ಲೂ ಆಗಲಿ ಮುಂದೆ ಇದ್ದಾಳೆ.
ಈಗ ಹೇಮಂತ್ ಅವರ ಅಮ್ಮ ಇದ್ದಾರೆ, ಅವರು ಹೇಮಂತ್ ಬಗ್ಗೆ ಏನು ಹೇಳ್ತಾರೆ ನೋಡೋಣ. ಮೇಡಮ್, ಹೇಮಂತ್ ಬಗ್ಗೆ ಮೊದಲಿಗೆ ನಿಮಗೆ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು. ಹೇಮಂತ್ ಬಗ್ಗೆ ನೀವೇನು ಹೇಳಿ?
Thank you. ಏನು ಹೇಳೋದು ಅಂದರೆ ಅವನ ಬಗ್ಗೆ, ಹೇಮಂತ್ ಅಪ್ಪ ಅಮ್ಮ ಅಂತಾರಲ್ಲ, ಅದೇ ನಮಗೊಂದು ದೊಡ್ಡ ಖುಷಿ.
ಹಾಂ ಓಕೆ, ನಿಮ್ಮ ಬಗ್ಗೆ ಒಂದು ಕಂಪ್ಲೇಂಟ್ ಇದೆ, ನೀವು ಯಾವ ಥರ ಬೈತಾರೆ ಅಂತ ಆವಾಗಲೇ ಹೇಳ್ಬಿಟ್ಟ. ಸೊ ಸಿಕ್ಕಾಪಟ್ಟೆ ಬೈತೀರಾ ಅಂತ ನೀವು ಹೇಮಂತ್ಗೆ. ಸೊ ಯಾವ ಥರ ತುಂಬ ತರ್ಲೇನಾ ಹೇಮಂತ್, ಹೆಂಗಿರ್ತಾನೆ ಅಂತ?
ಲೂಸ್ ಬಿಟ್ಟರೆ ತರಲೆ, ಸ್ವಲ್ಪ ಟೈಟಾಗಿ ಹಿಡ್ಕೊಂಡ್ರೆ ಅಷ್ಟೊಂದೇನು ಇದು ಮಾಡಲ್ಲ.
ಓಕೆ ಓಕೆ ಹಾಂ ಹಾಂ
ಒಳ್ಳೆ ಬುದ್ಧಿ ಅಂತೂ ಇದೆ, ನನಗೆಲ್ಲ ಹೆಲ್ಪ್ ಮಾಡ್ತಾನೆ.
ಹಾಂ ಹಾಂ
ಮತ್ತು ಅವನದಾದ ಒಂದು ಅಂದರೆ ಅವ್ನು ಏನು ಆಗಬೇಕು ಅನ್ನೋದು ಅವನಲ್ಲೇ. ನಾನು ಅವ್ನು ಏನೇ ಕೇಳಿದ್ರು ನಾನು ಹೆಲ್ಪ್ ಮಾಡ್ತೀನಿ. ಬಟ್ ಅಷ್ಟೇ ನಾನು ತುಂಬ ಸ್ಟ್ರಿಕ್ಟು, ತುಂಬ ಹೊಡಿತೀನಿ.
ಹ್ಞೂ ಹಾಂ
ಹೇಳಿದ ಮಾತೆಲ್ಲ ಕೇಳ್ತಾನೆ.
ಹಾಂ
ಅವ್ನ ಕೆಟ್ಟ ಬುದ್ಧಿ ಅಂದರೆ ಏನಾದರೂ ಮಾತಾಡ್ಬೇಕಾದ್ರೆ ಅಬ್ಸರ್ವೇಷನ್ ಮಾಡಲ್ಲ, ಇಡ ಇಡೋದೇ ಇಲ್ಲ.
ಓಕೆ, ಕಾನ್ಸಂಟ್ರೇಟ್ ಮಾಡಲ್ಲ ಅದು. ಹಾಂ ಓಕೆ ಹಾಂ ಓಕೆ
ಆಮೇಲೆ ಯೋಚನೆ ಮಾಡ್ತಾನೆ ನಾನು ಮಾಡಿದ ತಪ್ಪು ಅಂತ. ಮನೇಲಿ ಏನಾದರೂ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅಮ್ಮ ಹೆಲ್ಪ್ ಮಾಡ್ತೀನಿ. ಇರೋನು ಒಬ್ಬನೇ ಮಗ, ಅವನೇ ನನಗೆ ಹೆಣ್ಣು ಗಂಡು ಎರಡೂ ಒಂದೇ ಇದ್ದಾನೆ.
ಓಕೆ ಓಕೆ ಟೋಟಲ್ ಆಗಿ ಇವತ್ತು ಅಮ್ಮಂದ್ರ ದಿನಾಚರಣೆ. ಸೊ ಎಲ್ಲ ಅಮ್ಮಂದ್ರಿಗೆ ನೀವೇನು ಹೇಳ್ತೀರಾ?
ಹಾಂ, ಎಲ್ಲ ಅಮ್ಮಂದಿರಿಗೂ ಒಂದೊಂದು ಮುತ್ತಿರುತ್ತೆ, ಅದನ್ನು ರೂಪಿಸ್ಕೊಳ್ಳೋದು ಆ ತಾಯಿಗೆ ಸಂಬಂಧಪಟ್ಟಿದ್ದು.
ಓಕೆ, ಗುಡ್, ಹೌದು, ಖಂಡಿತವಾಗ್ಲು.
ಎಲ್ಲ ತಂದೆ ತಾಯಿಯರಿಗೂ ಹೇಳೋದು ಒಂದೇ ಮಾತು, ಎಲ್ಲ ಮಕ್ಕಳಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ.
ಹ್ಞೂ
ಆ ಮಕ್ಕಳ ಟ್ಯಾಲೆಂಟ್ನ ತಂದೆ ತಾಯಿಯಾದವರು ಗುರುತಿಸಿ ಅದನ್ನು ಈ ಮಟ್ಟಕ್ಕೆ ಬಂದಿದ್ದಾನೆ ಕಾರಣ ಅಂದರೆ ನನ್ನ ಮಗ ಹೇಮಂತೆ.
okay okay, thank you ma'am. ನೋಡಿದ್ರಲ್ಲ ವೀಕ್ಷಕರೇ, ಹೌದು, ಅಮ್ಮನ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ. ಆಕೆಯ ವಾತ್ಸಲ್ಯ, ಆಕೆಯ ಪ್ರೀತಿ, ಆಕೆಯ ಅಕ್ಕರೆ ಎಲ್ಲದಕ್ಕೂ ಒಂದು ಮಿತಿನೇ ಇಲ್ಲ. ಈ ಒಂದು ಕಾರ್ಯಕ್ರಮ ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಅಮ್ಮಂದ್ರ ದಿನಾಚರಣೆಯ ಶುಭಾಶಯಗಳು. ಇದು ಈ ಹೊತ್ತಿನ ವಿಶೇಷ suddi tv, ನಾವು ಸುಳ್ಳು ಹೇಳಲ್ಲ.